ಗೈಸ್, ಅಪ್ಪಿ ಮಖಕ್ಕೆ ಏನೋ ಆಗೈತಂತೆ.
ಇದೇ ಇವತ್ತೊಂದು ಇದು
ಎಲ್ಲ ತೋರ್ಸು, ಎಲ್ಲ ತೋರ್ಸು, ಏನಾಗೈತೆ ಅಂತೆ ಸೀರಿಯಸ್ ಆಗಿ.
ಇಲ್ಲಿ ಹಣೆ ನೋಡು, ಹಣೆ ಎಲ್ಲ ಗಾಯ ಇಲ್ಲಿ.
ಅಯ್ಯೋ ಲೋ, ಅವ ನಿಮ್ಮಪ್ಪ ಏನಾರು ಕೊಡ್ತಾನೆ ನಿಮ್ಗೆ ಒಲುವ ಒಂದ್ ಎಕರೆನಾರ? ಇಲ್ಲ, ಎಲ್ಲ ನಮ್ಮ ಅವನೇ ಮಾಡಿರೋದು. ಅಯ್ಯೋ ಶಶಿಕಲಾನ ನಿನ್ನಂಗೆ ಕಣವ, ಎಮೋಷನಲ್ ಆಗ್ಬಿಡ್ತಾಳೆ. ಅಲ್ಬೇಡ ಇರವ. ಏನ್ ಮಗ್ಲೇ, ನಿಂಗೆ ಯಾರು ಇಷ್ಟ?
ನೀನು ಬಿದಾಯ್ತು.
ಅಯ್ಯೋ ಹೋದ್ರೆ ಇತ್ತೆ ತಗೋ.
ನೀನ್ ಬೈಕಲ್ಲಿ ಹೋಯ್ತೀಯಾ?
ನಾ
ಅದು ಜಾಡ್ಕನೈತೆ.
ಗೈಸ್, ಇವಾಗ ಇಲ್ಲಿರೋ ಸೀಟ್ ನ ಇಲ್ಲಿಗೆ ಶಿಫ್ಟ್ ಮಾಡ್ತಾವೆ. ಅಯ್ಯೋ ಅಯ್ಯೋ ಅಲ್ಲೇ ಏನ್ ಡೌ ಮಾಡ್ತಿಲ್ಲ, ವಿಡಿಯೋ ಆನ್ ಮಾಡಿದ್ದೆ ತಡ. ಏನ್ ನಿಂಗೆ ಇನ್ನೇನೋ ಇನ್ನೂರು ಗ್ರಾಮ್ ಕಾಲ್ ಕೆಜಿ ಚಿನ್ನ ಕೊಟ್ಟಿದ್ದಂತಲ್ಲ.
ಹ್ಮ್ ಸುಳ್ಳು ಬೆಂಕಿ ಕಡೆ ಮೌಂಟ್ ಹೋಗು ಬಾ.
ಬಾಳೆಹಣ್ಣು ಮೂರ್ ಚಕ್ಲಿ ಎಲ್ಲ ಬಿಟ್ಟಿನಲ್ಲ.
ಗೈಸ್, ಇವಾಗ ನಮ್ಮ ಅತ್ತೆಯವ್ರ ಹಟ್ಟಿಲಿ ಬಿಟ್ಟಿ ಬಾಳೆಹಣ್ಣು ರೀ ನನ್.
ನಿನ್ನಂಗಿದ್ದಾಗ ನಾನು ಯಾವ ತರ ಇದೆಯಾ ಅಂತ ಗೊತ್ತಾ?
ಸರಿ, ಇವ್ ಇವನ್ ಯಾರು ಹೇಳ?
ಯಾರ?
ಇವನು ವಿಜಿ. ಗುರು ಗುರು ನಡೀತಿ ಹೆಂಗಿದಾಳ ಗುರು?
ಕರಿಬಡಿ.
ಗುರು ಅಲ್ಲ, ಯಾಕಪ್ಪ ಗರಮಾಗಿ ಬಂದಿದ್ಯಾ ಬರ್ತಾನೆ?
ನಾನು ಏನೋ ಗರಂ ಹಂಗೆ ಬಂದಿಲ್ವಲ್ಲ, ಅದಕ್ಕೆ ಮದುವೆ ಹೆಂಗೆ ಆಡ್ತಾರೆ? ಏಯ್.
ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ವಿಡಿಯೋನ ನಮ್ಮ ಹೊಟ್ಟೆಯಿಂದ ಸ್ಟಾರ್ಟ್ ಮಾಡ್ತವನಿ.
ಏನವ
ಮೇವು ಬಂದು ಚಪಾತಿ, ಆಮೇಲೆ ಟೊಮೆಟೊ ಗೊಜ್ಜು.
ಏನು ಏನು
ನಾನು ನಿಮ್ಗೆ ಒಂದು ಗೂಳಿ ತೋರಿಸ್ತೀನಿ ನೋಡಿ. ಗುಮ್ಮೋ ಗೂಳಿ, ಗುಟ್ರು ಗೂಳಿ, ದನ ಇದ್ದಂಗಿರೋ ಗೂಳಿ, ದೊಡ್ಡ ದೊಡ್ಡ ಗೂಳಿ. ಸೀರಿಯಸ್ ಆಗಿ ನೋಡಕ್ ಹಂಗೆ ಇದೆ ಕಳ. ಬಾಯ್ ಬಾಯ್ ಶಶಿಕಲಾ, ಹುಷಾರು ಅಂತ ಹೇಳಮ್ಮ.
ಹುಷಾರು ಹುಷಾರು ಹುಷಾರು.
ಎಣ್ಣೆ ಕೊಟ್ಟಿದೆ ತಲೆಗೆ, ಏ ಹುಚ್ಚಿ ಕಣಂಗ್ ಕಾಣಿಸ್ತಿಲ್ಲಮ್ಮ.
ಯಾಕೆ ಚೀನೆ ನಾನು
ಗೈಸ್, ಇವಾಗ ನಾನು ಮತ್ ನನ್ನ ಬಾಮೈದ ಅವ್ರ ಹಟ್ಟಿಗೆ ಹೋಯ್ತಾವೆ. ಮರ ನೀನ್ ಅಕ್ಕನ ಗಾಡಿ ಓಡಿಸಿದಾಗ. ಅಯ್ಯೋ ಅಯ್ಯೋ, ಓವರ್ ಆಕ್ಟಿಂಗ್ ಡ್ರಾಮಾ. ಗೈಸ್, ಅಲ್ಲಿ ನಮ್ ನಿಂಗಮ್ಮ ಕುಂತಿ ನಿಂಗಿ ನಿಂಗಿ ನಿಂಗಿ.
ನಿಂಗಿ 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 ನಿಂಗಿ.
ಎಷ್ಟು ಬ್ರೇಕ್?
ಅದ್ ಸ್ಟೈಲ್ ಅವೆಲ್ಲ ಹಂಗೆ. ಇಲ್ಲಿ ನೋಡಿ, ಧೂಮ್ ಪಿಕ್ಚರ್ ಅಲ್ಲಿ ಬ್ರೇಕ್ ಹಾಕ್ತಾರ, ಶೀ ಅಂತ ಹಂಗ್ ಬ್ರೇಕ್ ಹಾಕಿ ನಿಲ್ಸೋದು ಗೊತ್ತಾ ನಾವು?
ಎಲ್ಲಿ ಮೈಸೂರಿಗೆ ಹೋಯ್ತಾ?
ಇಲ್ಲ, ಬೆಂಗಳೂರಿಗೆ ಹೋಯ್ತಾವೆ.
ಯಾಕ ಸ್ಕೂಟ್ರಲ್ಲಿ ಬಾ ನಾಷ್ಟ ಮಾಡಿದಾರ್ಯಾ?
ಸುಮ್ನೆ ನಿನ್ ನೋಡ್ಕೊ ಬರಕ್ಕೆ ಅಂತ ಕೂಟ್ರಲ್ಲಿ ಮಾಡ್ತಿ ಮಾಡಲ್ಲ,
ಏನು ಬಾ ದೋಸೆ ಮಾಡೇನಿ.
ನಾ ಮಾಡಲ್ಲ. ಗೈಸ್, ನಮ್ಮ ಅಜ್ಜಿ ಹಟ್ಟಿಗೆ ಬಂದಿದ್ ಬಂದು ಇಲ್ಲಿ ನೋಡಿ, ಜಲ್ಲಿ ಆಮೇಲೆ ಈ ಡಸ್ಟ್ ಎಲ್ಲ ಕಚ್ಕೊಬಿಟ್ಟದೆ. ಆದ್ರೆ ನಾರ್ಮಲ್ ನೆಲದ ತರ ಕಾಣಿಸ್ತದೆ.
ಏ ಅದು
ಜಲ್ಲಿ ಡಸ್ಟ್ ತಗೋಗಕ್ಕೆ ಅನ್ಕೊಂಡು ನಮ್ಮ ಅಜ್ಜಿ ಹಟ್ಟಿಗೆ ಬಂದಿದ್ದು. ಗೈಸ್, ನಮ್ಮ ಅತ್ತೆ ಹಟ್ಟಿಗೆ ಬಂದು ನಮ್ಮ ಮಾವ ನೋಡಿ ಯಾರು ಉಳ್ತದೆ. ಮಾವ ನಾನುಳ್ಳ ಕೊಡು ಒಂದ. ರೈತ ರೈತ ರೈತ.
ಅನ್ನ ಕೊಡುವ ದಾತ
ಗೈಸ್, ಇವಾಗ ನಮ್ ಗೂಳಿ ಮರಿ ಯಾರು ಹೊಡಿತದೆ, ನೆಕ್ಸ್ಟ್ ನಾನು ಹೊಡಿತೀನಿ.
ಬೇಲಿಯ ಹೊರಗಡೆ ಬಂದ ಹೂವ.
ಗೈಸ್, ಏರ್ ಒಳಗೆ ಒಂಥರ ಚೆನ್ನಾಗಿರುತ್ತೆ. ಒಂದ್ ರೌಂಡ್ ಹೊಡೆಯೋ ಗಂಟೆ ಅಷ್ಟೇ, ಆಮೇಲೆ ಕಷ್ಟ ಆಗುತ್ತೆ. ಬಾ ಬಾ ತಿರ್ಗ್ಸೋ.
ಅವನ್ನ ನಾನೇ ತಿರ್ಗಿಸ್ತೀನಿ.
ಮಾವ ಹೆಂಗ್ ಹೊಡೆದಿದ್ದೀನಿ ಯಾರ?
ಚೆನ್ನಾಗಿ ಹೊಡಿದ್ದೆ ಕಣ್ಬಿಡಪ್ಪ.
ನೀನ್ ನಿಮ್ ಕೆನ್ನಗಿನ್ ಚೆನ್ನಾಗ್ ಹೊಡೆದಿದ್ದೀನಾ? ಏ ಕೊಡ ಮುದಾವೆ, ದಡಿ ಮುದಾವೆ ಕೊಡು.
ಅದೇ ನೀನೇ
ಪೈರ್ ಗೀರ್ ಮುಚ್ಚಾಕ್ಬಿಟ್ಟಿಯಲ್ಲ ಮುದಾವೆ. ಏನೋ ಕುಕ್ಕರ್ ಬ್ಲಾಸ್ಟ್ ಆಗಿ ಮಕ ಬ್ಲಾಸ್ಟ್ ಆಗಿದ್ದ, ಎಣ್ಣೆ ಹರ್ಸ್ಕೊಂಡಿದ್ದಾಳ ಸೀರಿಯಸ್ ಆಗಿ?
ಎಣ್ಣೆ ಹಾಸ್ಕೊಂಡ್ರಲ್ಲ ಇಲ್ಲಿ ಅಲ್ಲೇ ನೋಡು, ಹಣೆ ಎಲ್ಲ ಗಾಯ ಇಲ್ಲಿ.
ಅಯ್ಯೋ ಲೋ, ಜಾಸ್ತಿ ಆಗ್ಬಿಟ್ಟೈತೇನೆ.
ಧೂಳ ಐತೆ, ಡಾಕ್ಟ್ರು ಹೊರಗಡೆ ಹೋಗ್ಬೇಡ ಅಂದಾರ.
ಅಯ್ಯೋ ಸ್ವಲ್ಪ ಜಾಸ್ತಿನೇ ಆಗಿದ್ರೆ ಇನ್ನೂ ಚೆನ್ನಾಗಿರೋದು. ಮೊದ್ಲೇ ಮಕ ನೋಡಕ್ ಐತಿರ್ಲಿಲ್ಲ. ಆ ಎಣ್ಣೆ ಉಳಿಸ್ಕೊಂಡಾದ್ರೂ ಸ್ವಲ್ಪ ಚರ್ಮ ಹಿಡಿತದಲ್ಲ, ಚೆನ್ನಾಗೈತೆ ಕಣೆ. ಗೈಸ್, ಅಪ್ಪಿ ಮಖಕ್ಕೆ ಏನೋ ಆಗೈತಂತೆ. ಎಲ್ಲ ತೋರ್ಸು,
ಇದೇ ಇವತ್ತೊಂದು ಇದು
ತೋರಿಸ್ಬಾರ್ದು, ತೋರಿಸ್ಬಾರ್ದು ಹಂಗೆ.
ಎಲ್ಲ ತೋರ್ಸು, ಏನಾಗೈತೆ ಅಂತೆ? ಏ ತೋರ್ಸಲೇ,
ಏ ತೋರಿಸ್ಬಾರ್ದು ಕಣೋ ಹಂಗೆ.
ಜಾಸ್ತಿ ಆಗ್ಬಿಟ್ಟಿದ್ದ? ಆಸ್ಪತ್ರೆಗೆ ಹೋಗಿದ್ಯಾ? ನಿಜ ಹೇಳ ಮದವೆ.
ನಿಜ ಕಣ.
ಅದೇ ಮತ್ತೆ ಇಷ್ಟು ಒಳ್ಳೆ ದನ ಬಿದ್ದಂಗೆ ಬಿದ್ದಲ್ಲತ್ತೆ ಈ
ಹಂಗಾಗಿರೋದು.
ನೆನ್ನೆ ನೈಟ್ ನೀವು ಹೋದ್ಮೇಲೆ ಆಗಿರೋದು.
ಕಡೆ. ಹಾ ಹೆಂಗೈತತೆ?
ಬಜ್ಜಿ ಹಾಕ್ತಿರ್ತಿಲ್ಲ ತಟ್ಟಿಲಿ ನಿಮ್ಮವ್ವ ಮನೇಲಿ ಎಣ್ಣೆ ಹಾಕ್ಬಿಟ್ಟು ಸುಟ್ಟಾಗಿರೋದು ಸರಿ.
ಹಾ ಹಾ ಗುಳಿ
ಈಗ ನಿಲ್ಸುವಂತರ ಸಮಯ.
ಸೀರಿಯಸ್ ಕಣ, ಜಾಸ್ತಿ ಏಟಾಗಿದ್ದ ಹಂಗ
ಏ ಅಲ್ಲೇ ಇಲ್ಲ, ಎಲ್ಲ ಮಾರ್ಕ್ಗಳು ಕಾಣಿಸ್ತಿಲ್ವ ಹಣೆತೋ.
ಡೌ ಮಾಡ್ತಿದ್ಯಾ ಅನ್ಸ್ತೈತೆ ಕಣೆ ನಂಗೆ. ಹಾಗೆ ಕಿತ್ತೋದವಳೆ ಸೀರೆ ಇವಾಗ ತಗೊಂಡ್ ಬಿಸಿ ಎಣ್ಣೆ ಹರ್ಸ್ಬಿಡ್ಲ ಇವಾಗ, ಇವಾಗ ಆಗ್ಲಿ ನನ್ನ ಮಗ್ಳಿಗೆ. ಲೇ ಅಂತಿಂತ ಡವ್ ಅಲ್ಲ ಕಣೆ ನಿಂದ. ಲೇ ಮಗ ತೋರ್ಸು.
ಎಲ್ರಿಗೂ Prank.
ಎಲ್ರಿಗೂ ನಾನ್ ಪ್ರ್ಯಾಂಕ್ ಮಾಡ್ತೀನಿ ಅಂದ್ಬಿಟ್ಟು ನಂಗೆ ಪ್ರ್ಯಾಂಕ್ ಮಾಡಕ್ ಬಂದಿದೆ ಎಣ್ಣೆ. ಅದೇ ನೀನೇನತ್ತೆ ನೀನು ಸಕ್ಕತ್ತಾಗಿ ಆಕ್ಟಿಂಗ್.
ತಗೋ, ಫಸ್ಟ್ ಕೂದಲು ರೆಡಿ ಮಾಡ್ಕೊ ನೀನು.
ಎಲ್ಲೇ ತೋರ್ಸು ಮಗ ತೋರ್ಸೆ.
ಲವ್ ಹೋಗಲ್ಲ, ಎಣ್ಣೆ ಹಾಕಿದೀನಿ ನಾನು.
ಏ ಮಕ್ಕಳಕ್ಕೆ ಹಾಕಿದೆ ಎಣ್ಣೆ ತಲೆ.
ಮಗಕ್ಕಿದ್ಯಾ ತಲೆಗ್ ತಾನೆ?
ಮುಖ ತೋರ್ಸಲ್ಲ.
ತೋರ್ಸಮ್ಮದವೆ. ಅಯ್ಯೋ ಕೂದಲು ನೋಡವ ಹೆಂಗಿದ್ದು, ಸಿಮ್ಮಕ್ ಬೆಳೆಸ್ತಿದಲ್ಲ ಕೂದ್ಲಂಗ್ ಬೆಳೆಸಿದ್ಯಾ ಕಣೆ ಸೀರಿಯಸ್ ಆಗಿ. ಇವಾಗ ನೋಡಿ ಇನ್ನೂ ಸಕ್ಕತ್ತಾಗಿದೆ, ಹಿಂಗೆ ತೆಗಿತೀನಿ ನೋಡಿ. ಗೈಸ್, ಈ ಅಪ್ಪಿಗೆ ಏನೂ ಆಗಿಲ್ಲ, ಸುಮ್ನೆ ಡವ್ ಮಾಡ್ತಾವಳ ಅಷ್ಟೇ. ಇಲ್ಲ ನಿನ್ ತಂಗಿ ಏನ್ ದೊಡ್ಡ ಫಿಗರ್ಲಾ?
ನಮ್ಮ ಫ್ಯಾಮಿಲಿಲಿ ನಿಮ್ಗಳಿಗೆಲ್ಲ ನಾನೇ ಚೆನ್ನಾಗಿರೋದು.
ಹ್ಮ್ ಭಾರಿ ಚೆನ್ನಾಗಿದೆ ಬಿಡವ.
A few moments later.
Guys, ಇಲ್ಲಿ ಅಪ್ಪಿ ಮತ್ತೆ ನಮ್ ಕೆಂದ ಅವ್ರ ಅಮ್ಮ ಮೂರ್ ಜನನು ಪ್ಲಾನ್ ಮಾಡ್ಕೊಂಡಿರೋದು. ಸೇಯಿಂಗ್ ಎಷ್ಟು ಅಪ್ಪಿ ನಾನು ಮಾಡಿದಾಗ ಯಾವ್ದೋ ಡ್ರೆಸ್ ಹಾಕ್ಸ್ಬೇಕಂತೆ. ಇವಾಗ ಅವ್ರ ಅಮ್ಮ ತಗೊಬಂದು ತೋರಿಸ್ತಾರೆ ನೋಡಿ. ಮಕ ತೆಗಿಯವ ಸಾಕು. ಅಯ್ಯೋ ನೀನು ಮೇಕಪ್ ಮಾಡಿದ್ರೆ ಮಾತ್ರ ಮಕ ತೋರ್ಸದ? ಸೊ ಹಂಗಾದ್ರೆ ನಿನ್ ನ್ಯಾಚುರಲ್ ಮಕ ಚೆನ್ನಾಗಿಲ್ಲ ಅಂತ ಅನ್ಕೋತಾರೆ ಜನ. ನೀನ್ ಮಕ ತೋರ್ಸಿದ್ರೆ ಓಕೆ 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 ಅನ್ಕೋತಾರೆ, ಇಲ್ಲಾಂದ್ರೆ ಚೆನ್ನಾಗಿಲ್ಲ ಅನ್ಕೊಬಿಡ್ತಾರೆ. ಆ ಬಟ್ಟೆ ನಂಗೆ ಹಾಕ್ಸಕ್ ಪ್ಲಾನ್ ಹಾಕಿರೋದಾತೆ. ಓ ಎಲ್ಲ ಇರೋದದು ಈ ಬಟ್ಟೆ ನಂಗೆ ಹಾಕ್ಸಕ್ಕೆ. ಹಾ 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 ಏನ್ ಪ್ಲಾನ್ ಮಾಡ್ಕೊಂಡಿದಿರ್ಲ
ತಪ್ಪಿದ್ದು ಹೆಂಗಿದ್ದೋ
ನೀನ್ ಹಾಕವಳ ಬಾವ, ಚೆನ್ನಾಗಿದೀಯ, ನಿಂಗ್ ಪರ್ಫೆಕ್ಟ್ ಸೂಟ್ ಆಯ್ತದೆ.
ನಿನಗ್ ಪರ್ಫೆಕ್ಟ್ ಆಯ್ತು.
ಓ
ಗೈಸ್ ನಮ್ ಗೂಳಿನೇ ಹಾಕತ್ತವನೆ, ಹಾಕಲಕ್ಕಿದ್ದ. ನೀನ್ ನಿಂತ್ಕೊಂಡ್ರೆ ನಿಮ್ ಅಣ್ಣ ಸ್ವಲ್ಪ ಬಿಲ್ಡಪ್ಗೆ ಅವನು ಕೆಲಸ ಮಾಡ್ತಾನೆ, ನೀನ್ ಇದೆಯಾ ಅನ್ಬಿಟ್ಟು ನಾನು ಕೆಲಸ ಮಾಡ್ತೀನಿ. ನೀನ್ ಬಂದ್ಬಿಟ್ಟು ನಿಂತ್ಕೋ, ಜಲ್ಲಿ ತಗೋ. ಹ್ಮ್ ಬರಕ್ ಗುಳಿಲೆ. ಗೈಸ್ ಇವಾಗ ಜಲ್ಲಿ ತುಂಬ್ಕೋಬೇಕು. ಹಾಯ್ ಮಾವಾ, how are you? ಮನೆಗೆ ನೀರ್ ಹಾಕ್ತಿದ್ದೀರಾ? ಏನ್ ನಿಂಗಮ್ಮ ಈ ರೇಂಜ್ ಫೋಟೋಗಳು? ಅಯ್ಯಪ್ಪ, ಬರೀ ಮಾಲಾಶ್ರೀ ಅವ್ರ ಜೊತೆನೆ ತೆಗ್ಸ್ಕೊಬಿಟ್ಟಿದ್ದೀರ. ಏನ್ ಪ್ರೈಸ್ ಗೀಸ್ ಎಲ್ಲ ಕೊಟ್ಕೊಂಡು? Thank you. ನಮ್ ಬಾಮ ಇದ ಆಟೋ ಎತ್ಕೊ ಬಂದ. ಲೇ ಅದೆಷ್ಟೇ ತಿಂತ್ಯಾ? ಮಕ್ಕಳಿಗೆ ತೊಳ್ಬಿಟ್ಟ ಬೆಳ್ಳಗ್ ಕಾಣಿಸ್ತಿದ್ಯಾ? ಏನ್ ನಿಂಗೆ ನಿನ್ ಮಗಳು ಬೆಳ್ಳಗಾಗ್ಬಿಟ್ರಲ್ಲ, ನಿನ್ ಮೊಮ್ಮಗಳು. ಏನ್ ತಿಂತಿದ್ಯಾ?
ಹೊಟ್ಟೆಗೆ ತಿಂತಿದ್ಯಾ ನೀನು?
ತಿಂದಾಯ್ತು ಕಣಪ್ಪ. ಬಾಮ ಇದಾ ಹಾಗೆ ನಾಲ್ಕು ಜನ ಸಮಾಚಾರ ಆರಾಮ ಪೂರ್ತಿ. ಎಲ್ಲಿ ಹೊಲ್ಕೋಗಿದ್ರಾ? ಹಿಂದೆ ತೋರಿಸಿ ನಿಮ್ ಜುಟ್ನ ಹೊಸ. ಸೂಪರ್ ಅಣ್ಣ. ಅಣ್ಣ ಇದು ಯಾವ ದೇವ್ರಿಗೆ ಬಿಟ್ಟಿರೋದು ಅಂತ?
ಏ ಏ ಪಟ್ಲದಮ್ಮ.
ಪಟ್ಲದ ವಿಡಿಯೋ ಮಾಡು. ನಲ್ಕ ನಲ್ಕ ಎಲ್ಲ ಹೋಯ್ತಿದ್ಯಾ?
ನೋಡೋದೆಲ್ಲ ಗೆಸ್ಟ್ ಇರೋದು ತುಂಬ್ತಾ ಇರೋದು.
ಮಣ್ಣು ಮಣ್ಣು ಮಿಕ್ಸ್ ಅಷ್ಟು ಕಣ ಇದು. ಒಂದ್ ದಾರ ಕುಯ್ಯಕ್ಕಾಗಲ್ಲ. ಏನ್ ಸೀಮೆ ಎಣ್ಣೆ ನೀನು, ಎಂತ ಕಳ್ಳಿಲೇ. ಗೈಸ್ ಇಲ್ಲಿ ನೋಡಿ, ಇವ್ರು ಹೊಲದಲ್ಲಿ ಹಾಕಿರೋದ್ನ ಕದೀತಾವಳೆ.
ಈ ವಿಡಿಯೋ ನೋಡ್ರೆ ಬೋದ್ ಇದು.
ಕಳ್ಳಿ ಬೈಲಿ ತಗೋ, ಏಳಕ್ ತಾನೇ ಬೈಯೋದು, ನಂಗೆ ಬೈತಿದ್ರ
ನಮ್ಮ ಅವ್ವರ
ಏನು
ನಿಮ್ಮ ಓನ್ ಫ್ರೆಂಡು.
ಚಿಕ್ಕಪ್ಪನ ಮನೆಯವ್ರದ್ದು ಕಣೋ.
ಇನ್ ನನ್ಗೆ ಪ್ರ್ಯಾಂಕ್ ಮಾಡ್ಬಿಟ್ಟಳ ನೀನ್, ಎಂಥವಳಿದ್ಯಾ. ಗೈಸ್ ನಂಗೆ ನಂಬಿಕೆ ಬರ್ನಿಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಇವ್ನು ಹೇಳದ್ನಲ್ಲ, ಓ ಆಗಿಗ್ಬಿಟ್ಟಿದ್ದೇನೋ ಮಕ್ಕಕ್ ಬೇರೆ ಹಾಕೊಂಡವಳೆ ಅಂತ ಅನ್ಸ್ತು. ಅದಾದ್ಮೇಲೆ ಇವಳು ಯಾವಾಗ ನಲೀತಿದ್ಲು ಅವಾಗ ಅರ್ಥ ಆಗೋಯ್ತು ಪಕ್ಕ ಪ್ರ್ಯಾಂಕ್ ಅಂತ, ಅದಕ್ಕೆ ತೆಗ್ದಾಕಿದ್ದು. ಗೈಸ್ ಒಬ್ಬ ಮನುಷ್ಯ ಸಾಧನೆ ಯಾವ್ಯಾವ ತರ ಮಾಡ್ತಾನೆ ಗೊತ್ತಾ? ಎಕ್ಸಾಂಪಲ್ ನಮ್ಮ ಅವ್ವನೇ ನೋಡಿ. ನಮ್ಮ ಅವ್ವಂಗೆ ಅವ್ರ ಇವಾಗ ನಮ್ಗಾದ್ರೆ ಆಸ್ತಿ ಬಂದಿರೋದು ಯಾರು ನಮ್ಮ ಅಪ್ಪ ಮಾಡಿಲ್ಲ, ಇಲ್ಲ ನಮ್ಮ ತಾತನೂ ಮಾಡಿಲ್ಲ. ಎಲ್ಲ ತಾತ ಮುತ್ತಾತ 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 ಅವರೆಲ್ಲ ಜಮೀನ್ದಾರು, ಅವರಿಂದ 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 ನಮಗ್ ಬಂದಿರೋದು. ಬಟ್ ಆದ್ರೆ ನಮ್ಮ ಅವ್ವ ಮಾಡಿರೋದು ಎಲ್ಲ ಸ್ವಂತ ಪ್ರಾಪರ್ಟಿಗಳೇ. ಅಂದ್ರೆ ಅವ್ರ ತಾತ ಅವ್ವ ನಿಮ್ಮಪ್ಪ ಏನಾರು ಕೊಡ್ತಾನೆ ನಿಮ್ಗೆ ಅಲ್ವಾ ಒಂದ್ ಎಕರೆನಾರ?
ಹಲೋ,
ಇಲ್ಲ, ಮೂರು ಕುಂಟೆ ಮೂರು
ಇಲ್ಲ, ಎಲ್ಲ ನಮ್ಮ ಅವ್ವನೇ ಮಾಡಿರೋದು.
ಹಾ
ಮೂರು ಕುಂಟೆ ಕೊಟ್ಟದ್ದು.
ಮೂರ್ ಕುಂಟ ಕೊಟ್ಟದ.
ಹೇಳು ಗುರು.
ನೀನ್ ಮಾಡಿರೋದು ಎಷ್ಟು ಎಕರೆ?
ನಾನು ಐದು ಎಕರೆ.
ಇಲ್ಲ ಮೂರಿಟೆ
ಐದ್ ಎಕರೆ. ಅವಾಗ ಹೊಲ ಎಲ್ಲ ಸಿಕ್ಕಾಪಟ್ಟೆ ಕಮ್ಮಿ ಇತ್ತಲ್ಲ. ನಮ್ಮವ್ವ ಕೂಲಿ ಶುಂಠಿ ಕಲ್ಲು ಹೊಡೆದು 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 ಅದ್ ನಮ್ಮ ಸುಣ್ಕಲ್ಲು ಸುಣ್ಕಲ್ ಹೊಡೆದು ಅದನ್ನ ಮಾರಾಕಿ ಅಲ್ಲಿಂದ ತಗೊಂಡಿದ್ದ ನೀನು ಹೊಲನ.
ಹಾ ಇಟ್ಟಿಗೆ ಬರ್ತದವ. ಹಾ ಸರಿ.
ಹ್ಞೂ, ತಗೊಂಡು ಎರಡು ಎಕರೆ ಒಂಬತ್ತು.
ಹಾ ಅಣ್ಣ, ನಮ್ಮವ್ವ ಮಾಡಿರೋ ಆಸ್ತಿಲಿ ಈ ಲೋಪರ್ ನನ್ ಮಕ್ಳೆಲ್ಲ ಕುತ್ಕ ತಿಂತಾ ಇರೋದು.
Shit! Insult!
ನನ್ನ ಮಗನ ಇಲ್ಲಾಂದ್ರೆ ಏನು ಸಿಗ್ತಿರ್ಲಿಲ್ಲ ನಿಂಗೆ. ನಿಮ್ ತಾತನೇ ಏನು ತಂದಿಲ್ಲ, ನಮ್ಮ ಅಜ್ಜಿ ತಂದಿರೋದಕ್ಕೆ ನೀವು. ಇಲ್ಲಿ ನೋಡಿ, ಇವಳು ಮದುವೆ ಮಾಡೋದು ನಮ್ಮ ಅವ್ವನ್ ದುಡ್ಡಲ್ಲೇ.
ತಾತಂದು ಎರಡು ತಾತನ್ ಎರಡು ಎಕರೆ ಹದಿನೈದು ಕುಂಟೆ ಇದೆ ತಾತ
ನಮ್ ತಾತನ್ ದುಡ್ಡಲ್ಲಿ ಎರಡೂವರೆ ಎಕರೆ ತಗಂತ ಕಣ್ಕೊಂತವ ತಗಂದಿರೋದು.
ನಿಮ್ ತಾತಂದ ನಿಮ್ ತಾತಂದ ಅರ್ಧ, ನಿಂದ ಅರ್ಧ.
ಅಲ್ಲೇ.
ಆಹಾ, ನಮ್ ತಾತಂದು
ಹಾ ಅಮ್ಮ ನಮಸ್ಕಾರ. ನಮ್ಮ ಅವ್ವ ಮಾಡಿರೋ ಸಾಧನೆ ಬಗ್ಗೆ ಹೇಳ್ತಾವ್ ನೀ ಜನಗಳಿಗೆ. ನಾಷ್ಟ ಆಯ್ತು.
ಕೆಲ್ಸ
ಊಟ ತಗೋಯ್ತಾವ್ ನೀ ಅತ್ತೆ ಕಟ್ಟವ್ರೆ.
ಕಾಳ ಕಾಳ ಕೀಳ್ತಾಳ ಒಬ್ಳೆ.
ಹಾ, ಎಂತ ಕಟ್ಟದ?
ಅರ್ಥ ಈಗ ಹೊಡೆದಿಲ್ಲ, ಹೊರ ಗೊತ್ತಿಲ್ಲ ಅದ ಅರ್ಥ.
ಅರ್ಥ ಅದ ಅರ್ಥಿಯಾ?
ಅವ ಇದು ಅವಾಗ ಐದು ಎಕರೆ ತಗೊಂಡಿಲ್ಲ, ಎಷ್ಟು ಎಕರೆಗೆ ಅದು?
ಹಾಗೆ ಟೋಟಲ್ ಹದಿಮೂರು ಸಾವಿರನೋ
ಐದು ಎಕರೆ ಪೂರ್ತಿ ಐದು ಎಕರೆ ಸೇರಿಸಿ ಎಷ್ಟು ರೂಪಾಯಿ ಆಗಿತ್ತು?
ಎರಡು ಎಕರೆ ಹದಿನೈದು ಕುಂಟೆ ಆರು ಸಾವಿರ.
ಹಾ,
ಆರು ಸಾವಿರ, ಒಂಬತ್ತು ಸಾವಿರ, ಹದಿನೈದು ಸಾವಿರ,
ಎರಡು ಎಕರೆ ಒಂದು ಕುಂಟೆ ಒಂಬತ್ತು ಸಾವಿರ.
ಹದಿನೈದು ಸಾವಿರ
ಟೋಟಲ್ ಹದಿನೈದು ಸಾವಿರ.
ಹದಿನೈದು ಎಲ್ಲ
ಹದಿನೈದು ಸಾವಿರಕ್ಕೆ ಐದು ಎಕರೆ ತಗೊಂಡೆ.
ಈಗ ಇಪ್ಪತ್ತೆರಡು ಕೋಟಿ ಐದು ಎಕರೆ
ಇವಾಗ ಅದು ಇಪ್ಪತ್ತೆರಡು ಕೋಟಿ. ಹಾ, ಒಂದ್ ಒಂದ್ ಕುಂಟೆ ಎಷ್ಟು ಹೋದ್ದು ಇಲ್ಲಿಲ್ಲ?
ಅಥವಾ ಎಂಟು ಲಕ್ಷ.
ಎಂಟು ಲಕ್ಷ.
ಸರಿ, ಎಂಟು ಲಕ್ಷ ಆಯ್ತು.
ಅಯ್ಯೋ ಗೈಸ್, ಈ ಲೋಪರ್ ನನ್ನ ಮಕ್ಳು ನಮ್ಗಿಂತ ಶ್ರೀಮಂತರು ಲೋಕೆಂದ. ನಮ್ಮ ಅವ್ವ ಮಾಡಿರೋದ್ರಿಂದ ನೀನ್ ಶ್ರೀಮಂತ ಆಗಿರೋದು. ನಿನ್ ಮಗಳ ಮದುವೆ ಹೆಂಗ್ ಮಾಡಿದ್ಯಾ?
ಮಾಡ್ದೆ ಹೆಂಗೋ ಕಷ್ಟ ಮಾಡಿ.
ಹಾ, ಅದು ಕೂಲಿ ಮಾಡಿ ಮಾಡ್ತೀಯಾ?
ಹ್ಞೂ, ಚೀಟಿ ಹಾಕೊಂಡಿದ್ದೆ, ಚೀಟಿ ಹಾಕಂದೇ ಮಾಡ್ದೆ.
ಹಾ, ಮಮ್ಮಿ ಮದುವೆಗೆ ಎಷ್ಟೇ ಎಷ್ಟು ಕೊಟ್ಟಿದ್ರಿ ಇದ ಒಡವೆಯ ಚಿನ್ನ ಎಷ್ಟು ಮಾಡಾಕಿದ್ರಿ?
ಒಂದು ಇನ್ನೂರು ಗ್ರಾಮ್ ಐತೆ ನಿಮ್ಮ ಅಮ್ಮನ ಕೈಲಿ.
ಕಾಲ್ ಕೆಜಿ.
ಒಂದು ಇನ್ನೂರು ಗ್ರಾಮ್ ಚಿನ್ನ ಕೊಟ್ಟಿನಿ, ಲೆಕ್ಕ ಹಾಕ್ಸು ನಿಮ್ಮ ಅಮ್ಮನ ಕೈಲಿ.
ಹಾ,
ಹಾಂ,
ಇನ್ನೂರು ಗ್ರಾಮ್ ಕೊಟ್ಬಿಟ್ಟು ಎಲ್ಲ ಹೇಳಂಗೆ ವಿಡಿಯೋದಲ್ಲಿ ವಿಡಿಯೋದಲ್ಲಿ ಹೇಳ್ಬೇಕು ಕಣಿ ಹೇಳ.
ಅದು ಆಫ್ ಮಾಡಿ ವಿಡಿಯೋ ಹೇಳ್ಕೊಟ್ಟನು. ವಿಡಿಯೋ ವಿಡಿಯೋ ಆಫ್ ಮಾಡಿ ಹೇಳ್ಕೊಟ್ಟು ನಿಮ್ಮ ಅಮ್ಮನಿಗೆ ಕೊಟ್ಟಿರೋದು ಹೇಳ್ಕೊಡು.
ಇನ್ನೂರು ಗ್ರಾಮ್ ಕೊಟ್ಟಿದ್ರಿ, ನನ್ಗೂ ಇನ್ನೂರು ಗ್ರಾಮ್ ಕೊಟ್ಟರಿ.
ಓ, ಎಂತ ಕಿತ್ತೋದೊಳೆ ಆ ಟೈಮಲ್ಲಿ ಇನ್ನೂರು ಗ್ರಾಮ್.
ನಿಮ್ಮ ಅಪ್ಪ ನೂರು ಗ್ರಾಮ್ ಕೊಡ್ತೀನಿ ಯಾರೇ ಬರಲಿ ಅಂತ, ಮತ್ತೆ ಒಳ್ಳೆಯವ್ರು ಬಂದ್ಬಿಟ್ರೆ ನನ್ನ ತಂಗಗೆ ಅಂತ ಅಂದ್ಬಿಟ್ಟು ನೂರು ಗ್ರಾಮ್ ಕೊಡ್ತೀನಿ ಅಂದಿರಿ ಎಲ್ಲ ಕೊಡಿ, ನೂರು ಗ್ರಾಮ್ ಕೊಡ್ತೀನಿ ಅಂದಿರಿ ಎಲ್ಲ ಕೊಡಿ ಅಂದ್ಲು.
ಹ್ಮ್
ಆಗ
ನಮ್ಮ ಮಮ್ಮಿನೇ ಕೇಳಿದ್ದೆ, ನಮ್ಮ ಅಪ್ಪ ಕೇಳಿಲ್ಲ.
ನಿಮ್ಮ ಚೇ ನಿಮ್ಮಪ್ಪ ಏನು ಕೇಳಲಿಲ್ಲ.
ನಮ್ಮ ಅಪ್ಪ ಏನಾರು ವರದಕ್ಷಿಣೆಗೆ ಬಂದಿದ್ದ? ಬಂದ್
ವರದಕ್ಷಿಣೆ ಮಾತಾಡುವಾಗ ಮಾವ ಇದ್ದಂಟೋಗ್ಬಿಟ್ಟಿತ್ತಂತೆ.
ವರದಕ್ಷಿಣೆ ಮಾತಾಡಕ್ ಬಂದಿ
ವರದಕ್ಷಿಣೆ ಕೇಳಕ್ ಕಳ್ಸಿದ್ನ, ಯಾಕೆ ವರದಕ್ಷಿಣೆ ಕೇಳಕ್ ಹೋಗಿದ್ರಿ ಅಂತ ಅಪ್ಪ.
ಬೇರೆಯವ್ರು ನಾ ವರದಕ್ಷಿಣೆ ನಮ್ಮ ಅಟ್ಟಿಯವ್ರು ಕೇಳಕ್ ಬಂದಿದ್ದಾಗ ಅವ್ರ ಮೇಲೆ ಜಗಳ ಬಿದ್ದಿತ್ತಂತಲ್ಲ ನಮ್ಮಪ್ಪ. ಹಾ
ಮಾರ್ಬಳ್ಳಿ ತಾತ
ಹಾ ಹಾ ಅವರೆಲ್ಲ ವರದಕ್ಷಿಣೆ ಕೇಳಕ್ ಬಂದಂಗೆ.
ಅವರು ಏನೋ ಅಚ್ಗೆ ಹೆಚ್ಚಿಗೆ ಕೇಳ್ತಿದ್ದಿಲ್ಲ.
ಹಾ
ನೀವು ಮದುವೆ ಹೆಂಗ್ ಮಾಡ್ಕೊಟ್ರಿ ಅಂತ ಕೇಳಿ ಅಂತ ಕಳ್ಸಿದ್ರೆ ನೀವು ವರದಕ್ಷಿಣೆ ಕೇಳಕ್ ಹೋಗಿದ್ರಿ ಅಂತ ಅವ್ರ ಮೇಲೆ ಮಾಡ್ತಿತ್ತದು.
ಹಾ ನಮ್ಮಪ್ಪ. ಹಾ
ನಮ್ಮ ಮಾವ ದೇವರಂತ ಮನ್ಸ, ನೀನು ನೋಡ್ಕೊ, ನಿನ್ ಗಂಡಂಗೆ ಹಿಂಗೆ ಹೇಳ್ಕೊಡು,
ನಮ್ಮಪ್ಪ
ಹ್ಮ್, ನಾನು ಅಳಿನಂತೇನೆ ಸಿಕ್ಬಿಟ್ರೆ ಸಾಕು ನೀನು, ನಾನು ಅಳಿಯ ಚಿನ್ನ ಸಿಕ್ಬಿಟ್ರೆ ನಿನಗೂ ನಾವು ಬಚಾವಾಯ್ತೀವಿ.
ಏನು ಕೇಳ್ಬೇಡಿ.
ಏಳ್ ಬಜಾರಿ ಬಿಡವ, ಏಳ್ಗೂ ಬಜಾರಿ ಅಂತ ಗಂಡನೇ ಸಿಗೋದು. ಅಯ್ಯೋ, ಈ ಈ ಬಜಾರಿನ ಪಳಗ್ಸಕ್ಕೆ ಅದರ ಒಬ್ಬ ಬಜಾರನೇ ಬರ್ಬೇಕು.
ಎಂತ ಗಂಡ
ಯಾಕೆ ಹೇಳ್ತೀಯ? ಹೇಳ್ಬೇಡ ಬಿಡ, ನೀನ್ ಯಾಕೆ ಹೇಳ್ತೀಯ? ಅಯ್ಯೋ, ಶಶಿಕಲಾನು ನಿನ್ನಂಗೆ ಕಣವ, ಎಮೋಷನಲ್ ಆಗ್ಬಿಡ್ತಾಳೆ. ಏನಾದ್ರು ಹೇಳ್ತಾ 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 ಪಟ್ಟಿದ್ ಕಷ್ಟ ಎಲ್ಲ ನೆನ್ಸ್ಕೊಂಡ್ ನೆನ್ಸ್ಕೊಂಡು. ಅಳ್ಬೇಡ ಇರು, ಅಳ್ಬೇಡ ಇರು, ಯಾಕೆ ಹೇಳ್ತಿ? ಗುಂಡು ಗುಂಡಕ್ಕೆ ಗುಂಡು ಜಾಮ್ ಗುಲಾಬ್ ಜಾಮ್ ಅನ್ಕೊಂಡು ಅಳ್ಬೇಡ ಇರು,
ಆಯ್ತು, ಹೆಂಗೋ ದೇವ್ರ ಇಲ್ಲಿಂದ ಈಚ್ಕಾರ ನನ್ನ ಮಕ್ಳು ಒಳ್ಳೆ ಬುದ್ಧಿ ಕೊಟ್ಟ.
ಇರು, ಅಳ್ಬೇಡ ಇರವ.
ಬರ್ತಾವನ
ಗೈಸ್, ನಮ್ಮ ಅಜ್ಜಿ ಅವ್ರು ಪಟ್ಟಿದ್ದು ಅಂದ್ರೆ ಅವರು ಹೊಲ ಮಾಡಕ್ಕೆ, ಮದ್ವೆ ಮಾಡಕ್ಕೆ, ಆಮೇಲೆ ಅವ್ರಿಗೆ ಮಾಡಿದ ಸುಮಾರು ಜನ ಮೋಸಗಳು ಇವೆಲ್ಲ ನೆನ್ಸ್ಕೊಂಡು ಹತ್ಬಿಟ್ರು. ಗೈಸ್, ಇವಾಗ ಈ ಆಟ ತಗೊಂಡು ಆ ಪೈಪು ಆಮೇಲೆ ಸೀಟು ಇವೆಲ್ಲ ನಾಲ್ಕ ಬರಕ್ ಹೋಗ್ಬೇಕು. ಅದೇ ಬಾಯ್ ಬಾಯ್.
ಇಪ್ಪತ್ತು ನಿಮಿಷ ಅಂತ ಇರು.
ಯಾಕೆ
ಚೇತಣ್ಣ ಬತ್ತಿ, ನಾನು ಇನ್ನು ಇಪ್ಪತ್ತು ನಿಮಿಷ.
ಚೇತ ಬಂದನಂತೆ ಹೊಸ ಮಗನ ಇಬ್ರ.
ಇರ್ರಾ? ಸರಿ ಸರಿ.
ಗೈಸ್, ಕೊನೆಗೂ ಸೀಟ್ ಅಂಗಡಿಗೆ ಬಂದು ಇಲ್ಲಿ ಕಂಬಿ, ಸೀಟು ಇವೆಲ್ಲ ಹಾಕಬೇಕು ಇವಾಗ. ಗೈಸ್, ಇವಾಗ ಹಾರ್ಡ್ವೇರ್ ಅಂಗಡಿಗೆ ಬಂದಿದ್ವಿ. ಇಲ್ಲಿ ಒಂದಿಷ್ಟು ಸಾಮಾನುಗಳು ತಗೋಬೇಕು ಅಂತ. ಇವೆಲ್ಲ ನಮ್ಮಟ್ಟಿಗೆನೆ. ಗೈಸ್, ಅಲ್ಲಿ ಸೀಟ್ ಹಾಕ್ತವ್ರೆ, ಅಷ್ಟು ಗ್ಯಾಪ್ ಅಲ್ಲಿ ಒಂದು ಚಿಕನ್ ಶಾರ್ಮ ತಿನ್ನಕ್ಕೆ ಅಂತ ಬಂದ್ವಿ. ಗೈಸ್, ಇವಾಗ ಕಂಬಿ ಎಲ್ಲ ತುಂಬ್ಕೊಂಡಾಯ್ತು. ಈ ಕಂಬಿಗಳಿಗೆನೆ ಬರೀ ಇಷ್ಟೇ ಕಂಬಿ, ಇದಕ್ಕೆ ಮೂವತ್ತಾರು ಸಾವಿರ ರೂಪಾಯಿ ಆಗದೆ. ಟೋಟಲ್ ಬಿಲ್ ಎಷ್ಟೈತೆ ನೋಡೋ ಬನ್ನಿ.
Thanks ಬಿಡಪ್ಪ ಪಾಪ.
ಗೈಸ್, ಕೊನೆಗೂ ಅಣ್ಣ thank you ಅಣ್ಣ, thank you thank you thank you so much ಅಣ್ಣ ತುಂಬ್ಕೊಟ್ಟಿದ್ಗೆ. ಹಾ ಗೈಸ್, ಇಲ್ಲಿ ಅಲ್ಲಿ ಇಲ್ಲಿ ಸಾಮಾನು ತಗೊಂಡು, ಸೀಟು, ಕಂಬಿ, ಆಳು ಮುಳು ಎಲ್ಲ ತಗೊಂಡು ಟೋಟಲ್ ಬಿಲ್ ಆಗಿರೋದು ಬಂದು ತೋರ್ಸ್ಕೊಡ್ತೀನಿ ನಿಮಗೆ. ಟೋಟಲ್ ಎಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಆಯ್ತು ಇಷ್ಟಕ್ಕೆ. ಅಲ್ಲಿ ಕೆಳಗಡೆ ಹಾರ್ಡ್ವೇರ್ ಹಾರ್ಡ್ವೇರ್ ಬಂದ್ರು ಅದು ಒಂದೂವರೆ ಸಾವಿರ ಗಣಲ್ಲ, ಒಂದ್ ಸಾವಿರದ ಆರ್ನೂರು ರೂಪಾಯಿ.
ಹಾರ್ಡ್ವೇರ್ ಎರಡ್ ಸಾವಿರ, ಒಂದ್ ಸಾವಿರದ ಆರ್ನೂರು.
ಹತ್ತತ್ರ ಎಂಬತ್ತು ಸಾವಿರ ಆಯ್ತು. ನಾವು ಕಾರ್ ತಗೊಳ್ಳೋದು ದೊಡ್ಡದಲ್ಲ, ಕಾರ್ ನಿಲ್ಸೋಕೆ ಅನ್ಬಿಟ್ಟು ಸೀಟ್ ಮಾಡ್ಸೋದು ಅದಕ್ಕೊಂದಷ್ಟು. ಬರೀ ಸೀಟಿಗೆ ಮಾತ್ರ ಅಲ್ಲ ಇದು, ನಮ್ಮ ತಾರಸಿ ಮೇಲೆ ಒಂಥರ ನಮ್ಮಮ್ಮ ಹಿಂಗೆ ಮಾಡ್ಕೋಬೇಕು, ಅದು ಒಂಥರ ರೂಮ್ ತರನೇ ಮಾಡ್ಕೋಬೇಕು ಅಂದ್ಬಿಟ್ಟು ಅದಕ್ಕೂ ಎಕ್ಸ್ಟ್ರಾ ಸೇರಿಸಿ ತರಿಸ್ತಾ ಇರೋದು. ನಮ್ಮ ಬಾಮ ಇದಂಗೆ ಡಬಲ್ thanks ಹೇಳ್ಬೇಕು. ಕೈ ತೋರಿಸ್ಬಿಡ ನಿನ್ನ. ಹ್ಮ್ ನನ್ನ ಕೈ ಹಿಂಗಿರೋ ಕಾರಣ ನಮ್ಮ ಬಾಮ ಇದಂಗೆ ಕೈ ಹಿಂಗಿರೋದಕ್ಕೆ. ಬಾ ನೀನ್ ಅಕ್ಕನ್. ಇವಾಗ ನಮ್ಮ ಗಾಡಿನ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿದ್ನಲ್ಲ, ಇದನ್ನ ಎತ್ಕೊಂಡು ವಾಪಸ್ ಇವಾಗ ನಮ್ಮ ಮಟ್ಟಿಗೆ ಹೋಗ್ಬೇಕು.
ಬಾ ಅನ್ನ ಉಣ್ ಬಾ, ಏ ಬಾ.
ಗಾಡಿ ಕೀ ಎತ್ಕೊಡವ, ಅಲ್ಲೇ ಅಟ್ಲೆ ಉಂಟಿ ಕೊಡು, ಬೇಡ ಕಣ್ಕೊಡು, ಏನಿಲ್ಲ.
ಸರ್ ನಾವು ಗೊಬ್ಬರದರು
ಗೋಪಾಲ್ಪುರ
ಗೋಪಾಲ್ಪುರದವ್ರ ನನ್ನ ಯಾಕ್ಲ ಸರ್ ಅಂದಿಯೇ?
ಸರ್ ಅಂತಂದಿದ್ದೀರಿ ರೂಢಿ.
ಹಾ ಸರಿ, ಯಾಕೆ ಇಷ್ಟೊಂದು ಗಾಬರಿ ಆಗ್ಬಿಟ್ಟಿದ್ಯಾ?
ಹಾ ಶಿಶು ಓಡ್ಮ
ಎಷ್ಟನೇ ಕ್ಲಾಸ್ ಶಿಷ್ಯ?
ನೈನ್ತು.
ಗೈಸ್, ಆ ವೆಹಿಕಲ್ ವೆಹಿಕಲ್ಗಳು ಅಲ್ಲಿ ಸ್ಕೂಲ್ ಅದೇ ಒಂದು, ಅಲ್ಲಿಂದ ಓಡ್ ಬಂದವ್ರು ನಾನು ನೋಡ್ಕೊಂಡು ಮಾತಾಡ್ಸಕ್ಕೆ. ಬಾಯ್ ಮಗ, ಬಾಯ್ ಬಾಯ್ ಬಾಯ್.
ಊಟ ಮಾಡಿದ್ರಿಯಾ?
ಗೈಸ್, ಇವಾಗ ನಮ್ ಜ್ಞಾನವಿ ಅವ್ರ ಒಟ್ಟಿಗೆ ಹೋಯ್ತು. ನಮ್ ಜ್ಞಾನವಿ ಮಗಳು ನೋಡಿ ಎಷ್ಟೊಂದ್ ದಿವಸ ಆಗ್ಬಿಟ್ಟಿತ್ತು. ಜ್ಞಾನ ಚಿನ್ನ ಲೇ, ಹಾಯ್ ಮಾಮ್ ಲೇ, ಜ್ಞಾನ ಮಗ್ಲೇ, ಜ್ಞಾನವೇ ಎಲ್ಲಿದ್ದೀಯ ಮುದ್ದೆ?
ಇನ್ನೂ ಗಣಪತಿ ಬಿಟ್ಟಿಲ್ಲ.
ಮಗಳೇ ಮುದ್ದು ಮಗಳೇ, ಇದು ಅಪ್ಪನ ಜೋಗುಳ.
ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮೂರಲ್ಲಿ ಗಣಪತಿ ಬಿಟ್ಬಿಟ್ರು. ಜ್ಞಾನ ಚಿನ್ನ ಹೆಂಗಿದೆ ಮಗ್ಲೇ? ಕುಚು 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 ಕುಚು. ಹೆಂಗೆ ನಾವು ಇಷ್ಟು ಕ್ಯೂಟ್ ಆಗ್ಬಿಟ್ಟಿದ್ಯಾ? ಯಾ ನಿಮ್ಮೂರಲ್ಲಿ ನೀನ್ ಗಣಪತಿ ಬಿಟ್ಟಿಲ್ವಾ? ಅಯ್ಯೋ ಅಯ್ಯೋ ಚಿನ್ನ ಮಗ್ಲೆ, ಒಂದ್ ಕಿಸಿ ಕೊಡೋದಕ್ಕೆ, ಒಂದ್ ಕಿಸಿ ಕೊಡೋದಕ್ಕೆ. ಇಲ್ಲಿ ಸೀಟ್ ಅಲ್ಲಿ ಸೀಟ್ ಮೇಲೆ ಕೂರ್ಸ್ತೀನಿ, ಸುಟ್ಟೋಯ್ತಿದೆ ಚಿಕ್ಕ. ಆಮೇಲೆ
ಅಲ್ಲಿ ಪೈಪ್ ಎಲ್ಲ ಜಾರ್ಕೊಂಡ್ಬಿಟ್ಟಿದೆ ಒಂದು ಹಿಂದಕ್ಕೆ ಬಾವಮ್ಮ. ಗಾಡಿ ಹ್ಞೂ ಬಣ್ಣದ ಪುರ್ತ ಬಾವ.
ಜಾರ್ಕೊಬಿಟ್ಟಿದ. ವಾ ಅಯ್ಯೋ ಜ್ಞಾನ ಮಗ್ಲೆ, ಜಾರ್ಕೊಬಿಟ್ಟಿದಾವಂತೆಲ್ಲ ನಮ್ಮ ಪೈಪ್ಗಳು. ಜ್ಞಾನ ಮಗ್ಲೆ, ಜ್ಯೂಸ್ ಬೇಕಾ, ಗೂಸ್ ಬೇಕಾ, ಊಸ್ ಬೇಕಾ?
ಜ್ಯೂಸು
ಜ್ಯೂಸು ಗೂಸು ಊಸು ಏನ್ ಬೇಕು?
ಜ್ಯೂಸು ಚೌಕಿಯ.
ನಮ್ಮ ಅಮ್ಮ ಬಂತು.
ನಿಮ್ಮಮ್ಮ ಬೋದ್ದ, ನಿಮ್ಮ ಅಮ್ಮಂಗ್ ಹೊಡೆದಾಕ್ಬಿಡಮ್ಮ, ನಿಮ್ಮ ಅಮ್ಮಂಗ್ ಹೊಡೆದಾಕ್ಬಿಡಮ್ಮ. ಹ್ಮ್ ಬೇಡಮ್ಮ.
ಬೇಡ.
ಬಾ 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 ಮುದವೆ ಅಳ್ಬೇಡ ಬಾ. ಗೈಸ್, ಅವಳು ಮಾತಾಡ್ಸ್ಬೇಕಂತ ಆಸೆ ಆಗಿ ಬಂದು ಈ ಕಿತ್ತೋದವಳು ನೋಡಿದ್ರೆ ಅಳ್ತಾಳೆ. ಬಾ, ಈ ಊರ್ ಕರ್ಕೋಗಲ್ಲ ಕಣ್ ಬಾ ಮಗ್ಲೆ. ಜ್ಞಾನ ಮಗ್ಲೆ, ಕಂದ ಕಂದ ಕಂದಮ್ಮ. ಅಮ್ಮ ಬೇಕಾ? ನಾನ್ ಬೇಡ. ಥೂ ಮದಾಬಿ.
ಮೆಹಂದಿ ಬೇಕಾ ಮಗಳೇ? ಮೆಹಂದಿಗೆ ಏನವಿ? ಮೆಹಂದಿ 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 ಮೆಹಂದಿ. ಗೂಸು ಗೂಸ್ ಬೇಕಾ? ಊಸ್ ಬೇಕಾ? ಗೂಸ್ ಬೇಕಾ? ಊಸ್ ಬೇಕಾ? ಅಮ್ಮ ಬೇಕಾ?
A few moments later.
ಜ್ಞಾನ ಮಗಳೇ, ಜ್ಞಾನ ಮಗಳೇ, ನಿಂಗೆ ಯಾರು ಇಷ್ಟ?
ನೀನು ನಿದಾಯ್ತು.
ಅಯ್ಯೋ ಹೋದ್ರೆ ತಗೋ. ಏನ್ ಬೇಕು ಮಗಳೇ ಇವಾಗ? ಏನ್ ತಗೊಬರಕ್ ಹೋಯ್ತಿದೀವಿ ನಾವು? ಹಾ, ಏನ್ ತಗೊಬರಕ್ ಹೋಯ್ತಿದೀವಿ ನಾವು?
ದಾಯಿ.
ಡ್ರಾಯಿಂಗ್ ಬುಕ್. ಡೇರಿ ಬೇಕಾ? ಡೇರಿ ಡೇರಿ ಮಿಲ್ಕ್ ಬೇಕಾ? ಬೇಡ. ಅಲ್ಲಿ ನಾಯಿ ನಾಯಿ ನಾಯಿ. ನೀನ್ ನಾಯ ಅದು ನಾಯ?
ಅದು.
ನೀನು ನಾಯಿ.
ಹಸನಾಯ್ತು ಬದುಕು ನೀ ನಗುವ ಗಳಿಗೆ.
ಏನ್ ಬೇಕು ಮಗಳೇ?
ಬಲೆ ಬಲೆ
ಬಲೆ. ಕ್ಯೂಟ್ ಕ್ಯೂಟ್ಗೆ ಇನ್ನೊಂದ್ ಹೆಸರು ನಮ್ಗೆ ನಮ್ಮ ಮಗಳು.
ಬಲೆ.
ಬಳೆ ಬೇಕಾ? ಕರೀರಿ ಅಕ್ಕ. ಬಳೆ ಅಕ್ಕ ಬಳೆ ಬೇಕು ಅನ್ನಿ. ಬಾರ ಮಗಳೇ. ಚಿನ್ನ ಮಗಳೇ, ಖುಷಿ ಆಯ್ತಾ? ಒಂದೊಂದ್ ಕಿಸಿ ಕೊಡ ಅದಕ್ಕೆ.
ಬೈಕ್ ಕರ್ಕೊಂಡು
ಇಲ್ಲ ಇಲ್ಲ ಕರ್ಕೊ ಹೋಗಲ್ಲ. ಅದಕ್ಕೆ ಒಂದ್ ಕಿಸಿ ಕೊಟ್ಬಿಡು ಮಗಳೇ.
ನೀವು ನೀನು ಬೈಕಲ್ಲಿ ಹೋಯ್ತೀಯಾ?
ಹ್ಮ್ ಹ್ಞೂ ನಾನು ಬೈಕು ಕಾರು ಎರಡು ತಂದಿದ್ದೀನಿ. ನಿಂಗೆ ಬೈಕ್ ಇಷ್ಟನ ಕಾರ್ ಇಷ್ಟನ ಮಗಳೇ?
ಕಾರು.
ಕಾರು. ಹ್ಞೂ
ಅದಕ್ಕೆ ನಾನು ಬೈಕಲ್ಲಿ ಹೋಯ್ತಾ ಇಲ್ಲ, ಇಷ್ಟ ಇಲ್ಲ ಅಂತ.
ಆಯ್ತು. ಹ್ಞೂ ಒಂದು ಕಿಸಿ ಕೊಟ್ಬಿಡು ಅದಕ್ಕೆ. ಒಂದೊಂದು ಕಿಸಿ ಕೊಟ್ಬಿಡು.
ಚಿನ್ನು ಮರಿ ಮುದ್ದು ಮರಿ,
ನಿಂಗೆ ಯಾರು ಇಷ್ಟ?
ನೀನು
ನಿಮ್ಮಮ್ಮ ಇಷ್ಟನ ನಾನು ಇಷ್ಟನ ಮಗಳೇ?
ನೀನು
ಅಯ್ಯೋ, ನಿಮ್ಮಪ್ಪ ಇಷ್ಟನ ನಾನು ಇಷ್ಟನಾ?
ಯಾಕೆ ನೀನು ಬೈಕಲ್ಲಿ ಹೋಯ್ತೀಯಾ?
ನಾ
ಅದು ಜಾಡ್ಕನೈತೆ.
ಬೈಕ್ ಚೆನ್ನಾಗಿಲ್ಲ ಅಲ್ಲ, ಕಾರ್ ಬೆಸ್ಟ್ ಅಲ್ಲ. ಕಾರ್ ಕಾರಲ್ಲಿ ಹೋಗಮ್ಮ, ಬೈಕಲ್ಲಿ ಹೋಗಮ್ಮ ಮಗಳೇ? ಬೈಕ್ ಬೇಡ.
ಬೈಕು ಬೇಡ.
ಸರಿ ಮಗಳೇ, ನಾನು ಸೀಟ್ ಹಾಕಬರಕ್ ಹೋಗ್ಬೇಕು ಆಮೇಲೆ. ಬ ನೀನು ಸೋಮವಾರ ಬಾಯ್ತು ಮನೆಗೆ. ಗೈಸ್ ಸೋಮವಾರ ಬತ್ತಲ್ಲ ನಾನು ಗಟ್ಟಿಗೆ. ಆಯ್ತಾ ಮಗಳೇ? ಒಂದ್ ಕಿಸಿ ಕೊಟ್ಬಿಡು ಹೋಯ್ತಾನೆ.
ಮಹದಾನಂದವು ಮಗಳಾದರೆ
ಹುಷಾರು ಚಿಕ್ಕಪ್ಪನು. ಗೈಸ್ ಇದು ಸ್ವಲ್ಪ ವಾರಾಡಿ ಐತಿತ್ತು, ಆಮೇಲೆ ಬಿತ್ಕೊಳಂಗ್ ಐತಿತ್ತು ಸೀಟು. ಅದಕ್ಕೋಸ್ಕರ ನಾವು ಕೆಂದ ಪಾಪ ಮೇಲೆ ಕುತ್ಕೊಬಿಟ್ಟವನೇ ಅವನು. ಅಣ್ಣ ನಿಧಾನಕ್ಕೆ ಬನ್ನಿ ಅಣ್ಣ. ಇವಾಗ ಮನೆಗೆ ವಾಟರ್ ಟ್ಯಾಂಕ್ ತಗೊಂಡು ಈ ವಾಟರ್ ಟ್ಯಾಂಕ್ಗೆ ಐದೂವರೆ ಸಾವಿರ ಆಯ್ತು. ನೀನ್ ಏನು ಬಾಬಾ ಇದ್ದ ಹುಷಾರಾಗೋಗೋ. ಗೈಸ್ ಫೈನಲಿ ಎಲ್ಲ ಸಾಮಾನು ರೆಡಿ. ನನ್ ಬಾಮ ಇದ್ದ ಪಾಪ ನೋಡ್ರಿ, ಒಳ್ಳೆ ಮನ್ಸ.
ನೀನಯ್ಯ ಪುಣ್ಯಾತ್ಮ.
ಸರಿ ಬಾಮ ಇದ್ದ ಹುಷಾರ್ ಕಳ. ಗೈಸ್ ಬರೋ ಟೈಮಲ್ಲಿ ಆಟ ಪಾಠ ಎಲ್ಲ ವೀಲಿಂಗ್ ಎತ್ತಿಸ್ಕೊ ಬಂದಿರೋದಮ್ಮ. ಆಟ ಪಾಠ ಎಲ್ಲ ವೀಲಿಂಗ್ ವೀಲಿಂಗ್ ಮೇಲೆ ವೀಲಿಂಗ್ ಹೊಡ್ಕೊ ಬಂದಿರೋದು. ಗೋಳಿನ ಎಗ್ದು ಬಣ್ಣ ಅಂತಿದ್ದಂತೆ.
ನಿನ್ ನಿನ್ ಸತಿ ಎತ್ಕೊಬಿಟ್ಟಿದ್ದ.
ಮುಂದ್ಲು ಮುಂದ್ಲು ಚಕ್ರ ಎತ್ಕೊಬಿಟ್ಟಿದ್ದು. ಗೈಸ್ ಇವಾಗ ಇಲ್ಲಿರೋ ಸೀಟ್ ನ ಇಲ್ಲಿಗೆ ಶಿಫ್ಟ್ ಮಾಡ್ತಾವೆ. ಅಯ್ಯೋ ಅಯ್ಯೋ ಅಲ್ಲೇ ಏನ್ ಡೌ ಮಾಡ್ತಿಲ್ಲ, ವಿಡಿಯೋ ಆನ್ ಮಾಡಿದ್ದೆ ತಡ. ಗೈಸ್ ಇಲ್ಲಿ ನೋಡಿ ಎಷ್ಟೊಂದ್ ದಿವಸ ಆಗ್ಬಿಟ್ಟಿತ್ತು ಈ ತರ ಎಲ್ಲ ಕೆಲಸ ಮಾಡಿ, ಈ ರೇಂಜ್ ಕೆಲಸ ಮಾಡೋದು ಸಲ್ಟ್ ಪಲ್ಟ್ ಎಲ್ಲ. ಮಮ್ಮಿ ನೀನು ತೋರ್ಸ್ಕೊಡಪ್ಪ ಶ್ರಮಜೀವಿ. ಗೈಸ್ ತಮ್ಮನಲ್ಲಿ ಇವತ್ತು ಬಾಮೈದನ್ ಫೋಟೋ ಹಾಕ್ಬಿಡ್ತೀನಿ, ಇಷ್ಟೊಂದು ಕೆಲಸ ಮಾಡ್ಬಿಟ್ಟವನೆ.
ಏನ್ ಡ್ರಾಮಾ ಮಾಡ್ತಾನಪ್ಪ.
ನಾ ಸಸಂಗ್ ನಿಂತೋರ್ಸಪ್ಪ.
ನಿಂದ ನಮ್ಮ ಮಾವನ್ ಖುಷಿ ಆಗದ ಅಷ್ಟೇ. ಶಶಿಕಲಾ ಇವತ್ತು ನಿಮ್ಮ ಅವ್ವ ಹತ್ತಿದ್ದೆ ಹತ್ತಿದ್ದು ಹತ್ತಿದ್ದೆ ಹತ್ತಿದ್ದು. ಅಯ್ಯೋ ನಿಂಗಮ್ಮ ಹೊಸಿ ಹಳ್ಳಿಲ್ಲ ಕೇಳ. ಏನ್ ನಿಂಗೆ ಇನ್ನು ಏನೋ ಇನ್ನೂರು ಗ್ರಾಮ್ ಕಾಲ್ ಕೆಜಿ ಚಿನ್ನ ಕೊಟ್ಟಿದ್ದಂತಲ್ಲ?
ಹ್ಮ್ ಸುಳ್ಳು ಬೆಂಕಿ ಕಣೆ ಮೌನ್ ನಿಲ್ಸು ಹೋಗು ಬಾ.
ನಿಜ ಕಣಮ್ಮ. ಅಯ್ಯೋ ಹೊಸಿ ಹಳ್ಳಿಲ್ಲ ಅನ್ಕೋ, ಸೀರಿಯಸ್ ಆಗಿ ನೆನ್ಕ ಹತ್ಬಿಟ್ಲ ಹಂಗೆ.
ಚಿನ್ನ ಕೊಟ್ಟಿದ್ದೀನಿ ನನ್ನ ಮಗಳಿಗೆ ಅನ್ಕೊಂಡು.
ಅದಕ್ಕೆ ಏನೇ ಕಳ್ತಾ ಗೊತ್ತಿಲ್ಲ, ಒಟ್ನಲ್ಲಿ ಕಣ್ಣೀರು ಬರ್ತದೆ ಅನ್ಕೋ. ನಾನ್ ವಿಡಿಯೋ ಮಾಡ್ಕೊಂಡೆ, ಒಳ್ಳೆ ಕಂಟೆಂಟ್ ಐತಲ್ಲ ಅನ್ಬಿಟ್ಟು.
ಕಳ್ಳ ನೀನು.
ಅಪ್ಪಿ ಮತ್ತೆ ಈ ಗೂಳಿ ಅವ್ರ ಅಮ್ಮ ಮೂರ್ ಜನ ಸೇರ್ಕ Prank ಮಾಡಿರೋದು ಕಣಮ್ಮ.
ಏನಂತಾನೆ?
ಅಪ್ಪಿಗೆ ಇದಾರ್ಬಿಟ್ಟದೆ, ಮಕ ಎಲ್ಲ ಸುಟ್ಟೋಗ್ಬಿಟ್ಟದೆ, ಹಿಂಗ್ ಕತ್ತವೆಲ್ಲ ಸುಟ್ಟೋಗ್ಬಿಟ್ಟದೆ ಅನ್ಕೊಂಡು ಅವಳು ಮುಸ್ಕಾಕ ಕುಂತವಳೆ.
ಹ್ಞೂ
ಅಯ್ಯೋ ಮುದೇ, ನಾನು ಅಯ್ಯೋ ಏನೋ ಆಗೋಯ್ತೇನೋ ಅಂತ ಅನ್ಬಿಟ್ಟು ಹೋದ್ರೆ ಆಮೇಲೆ ನೆಗಿತಿದ್ಲು. ಆಮೇಲೆ ಗೊತ್ತಾಯ್ತು ಡೌ ಮಾಡ್ತವ್ರೆ ಅವನು ಮಗಳು ಸೇರ್ಕೊಂಡು ಅನ್ಕೊಂಡು. ಈ ಗುಳಿ ಮರಿ ಸಪೋರ್ಟ್ ಬೇರೆ ಅದಕ್ಕೆ. ಅಪ್ಪದಣ ಏನ್ ಕರಿಕೊಳಂಬ. ಗೈಸ್ ಇವಾಗ ವಿಜಿ ಅವ್ರ ಅಟ್ಟಿಗೆ ಹೋಯ್ತಾವಿ ನಾವು. ಗೈಸ್ ಹೋಯ್ತಿದೋ ಈ ಮಧ್ಯದಲ್ಲಿ ವಿಕಿ ಗಾಡಿ ಪೆಟ್ರೋಲ್ ಖಾಲಿ ಆಗೋಯ್ತು, ಇವಾಗ ಟೋ ಮಾಡ್ತಾವಿ. ಎತ್ತು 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 ಎತ್ತು. ಲೇಕಿನ್ಸಿ ಎಲ್ಲ ಮಾಡ್ತಿದ್ಯಾ?
ನೆನಪು
ಈ ಕ್ಯೂಟ್ ಆಗಿ ಮಾಡ್ತಿದ್ಯಾ ಕಳ ಗಣಪತಿಯ. ಗೈಸ್ ಗಣಪತಿ ನೋಡಿ ಎಷ್ಟ್ ಸಖತ್. ಅದೇ ಹಾ ಅದೇ ಬರ್ತೀನಿ. ಇಲ್ಲ ಗಣಪತಿ ಹೊಡ್ದಾಕ್ ಬಿಡವಾ.
ಅದ
ಲೋ ಏನ್ ಸಕ್ಕದಾಗ್ ಮಾಡಿದ್ಯಾ?
ನಾನಲ್ಲ ಆದ್ಯ.
ಆದ್ಯ ಮಾಡಿರೋದಾ?
ನಾನಲ್ಲ.
ಆ ಸಕ್ಕದಾಗೈತೆ ಬಿಡ.
ಬಾಳೆಹಣ್ಣು ಮೂರ್ ಚಕ್ಲಿ ಎಲ್ಲ ಬಿಟ್ಟಿನಲ್ಲ.
ಗೈಸ್ ಇವಾಗ ನಮ್ಮ ಅತ್ತೆಯವ್ರ ಹಟ್ಟಿಲಿ ಬಿಟ್ಟಿ ಬಾಳೆಹಣ್ಣು ಬೇಕಾ?
ತಿನ್ನ ಎಂತ ತಿಲ್ಲ ನಮ್ಮ ಮನೇಲಿ ನನ್ಗೆ ಬೇಜಾನ್ ಬಿದ್ದಾವಲ್ಲ ಎಲ್ಲ ಕೊಳಿತಾವ ಅಲ್ಲಿ ತಿನ್ನೋಮದವೆ.
ತಿಂತ್ಯಾ? ತಿನ್ಲ ತಿನ್ನ.
ಪಾಪುನಲ್ಲಿ ಮಗು ಇಲ್ಲ ಅಂತ, ಮೊಖನೇ ಇಲ್ಲ ಅಂತ ಹೇಳಿದ್ರು.
ಹ್ಮ್
ಅದ್ರಿಂದ ಅವಳು ಚೆನ್ನಾಗ್ ಅವಳಲ್ಲ, ಅದಕ್ಕ ಜನ ನೋಡ್ಲಿ ಅಂತ
ಹೀರೋಯಿನ್ ತರ ಅವಳೆ ಬಿಡು ಆದ್ಯಾ.
ಅವಳ ಕೈಲಿ ಹೇಳಿಸ್ಬೇಕು ಅದನ್ನ. ಅವಳು ಉಳಿಸಿರೋದು ಒಬ್ರು ನೇತ್ರ ಆಂಟಿ ಅಂತ, ಅವರು ಉಳಿಸ್ಕೊಟ್ಟಿರೋದು ಅವಳನ್ನ.
ಓಕೆ ಅದ. ಹ್ಮ್ I ನಾಚಿ ನೀರಾಯ್ತವಳೆ. ಗೈಸ್ ಇವಳೆ ಆದ್ಯ, ನಮ್ಮ ವಿಜಯ್ ಡಬು, ವಿಜಯ್ ಅವ್ರ ಅಕ್ಕನ ಮಗಳು. ಎಷ್ಟು ಕ್ಯೂಟ್ ಆಗಳು ನೋಡಿ. ಈ ಕೆಂಚ ಖುಷಿ ನೋಡಿ ಕೆಂಚಂಗೆ. ಥೂ ಡೋಂಗಿ ನನ್ ಮಗನೇ. ಅಯ್ಯೋ ಅಲ್ಲಿ ಅಲ್ಲಿ ಒಬ್ಬ ಡೋಂಗಿ ನಿಂತ ನೋಡಿ, ಅಲ್ಲಿ ಅಲ್ಲಿ ಹಿಂದೆ ಹಿಂದೆ
ಯಾರೋ ಇವನು?
ಅಲ್ಲಿ ಅಲ್ಲಿ ಹಿಂದೆ ಅಲ್ಲಿ ಒಬ್ಬ ಡೋಂಗಿ ನಿಂತಿ. ಏನ
ಹಿಂಗ್ ಗೂಳಿ ಮರಿ ಮೇಲೆ ಹತ್ಬಿಡು, ಕೊಂಬೆ ಕುಣ್ಸ ಕರ್ಕೊಯ್ತಾನ.
ಲೇ ಲೇ ಇಂತ ಹಬ್ಬ ಬೇಕಲ್ಲ ನಿಮ್ಗೆ? ನಮ್ ಗೂಳಿ ಮರಿ ಮೇಲೆ ಕೊಂಬೆಲ್ ಕುರ್ಸ್ಕೊ ಕರ್ಕೋಬೇಕಂತ. ಲೋ ಯಾವ ಹುಡುಗಿದು ಯಾರನ್ನ?
ಇಷ್ಟೊತ್ತು ಗಂಟೆ ಇವನ್ ಅಪ್ಪ ಅಂತಿದ ನಿನ್ನ ಕುಂಟುನ ಅಪ್ಪ ಅನ್ಸಿದ.
ಲೋ ಏನ್ಲ ನೀನು ಸಣ್ಣ ಕುಂಟುನಪ್ಪ ಅಂದಾರೆ ಎಲ್ಲ ಬಿಟ್ಟು ನಿಂಗೂ ಹಂಗೆ ಆಯ್ತದೆ ಕುಂಟ.
ಇವನೇ ನನ್ ಗಂಡ ಅಂತಿದ್ದು.
ಹಾ ಥೂ.
ಊನ್ ಮೇಲೆ ಇಲ್ದೋದ ಅಪರಾಧ.
ವಿಜಯ್ ಇವತ್ತು ಇವತ್ತು ಮಾಡಂಗಿದ್ಯಲ್ಲ
ಏ ಇಲ್ಲಪ್ಪ, ನಂಗೇನೋ ಪರ್ಸನಲ್ ಕೆಲಸ ಅದ, ಅಲ್ಗೋಯ್ತಾನೆ.
ಗೈಸ್ ಇವಾಗ ವಿಜಯ್ ಒಂದ್ ರೀಲ್ಸ್ ಬ್ಲಾಸ್ಟ್ ಮಾಡ್ತಾವನೆ. ಅಯ್ಯೋ ನನ್ ಕಣ್ಣು ನೆನ್ನೆ ನೈಟ್ ನೆಗ್ದಿ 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 ಸಾಕಾಗ್ಬಿಟ್ಟದೆ. ಆ ರೀಲ್ಸ್ ಬಿಟ್ಟ ಮೇಲೆ ಇನ್ನೆಷ್ಟು ನೆಗಿತಿನ ಕಾಣೆ. ಲಾ ಸೀನ್ ಅದೇ ತಾನೆ ಆ ಸೀನ?
ಮಿಲಿಯನ್ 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 ಹಾ
ಅಣ್ಣ
ಮಂಟಿ ಕೆತ್ತಳಿ ಅವ್ರು ಬಂದು ನನ್ನ ಮನ್ಗಿರೋನ್ ಹೇಳಿಸ್ತಾರೆ ಐಕ್ಳುಗಳು.
ವಾ ಹಾ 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 ಹಾ
ಬೆಂಗ್ಳೂರ್ ಹೊಂಟೋಗಿದ್ಯಲ್ಲ ಅವತ್ತು, ಏ ಹೋಗಿ ಅವನ್ ಬೆಂಗ್ಳೂರ್ಗೆ ಹೋಗೋಣ ಕಣ ಅಂತ. ಆಗ ಇದ್ದಿದ್ದವ್ ಹೋದ್ರು.
ಹಾ ಅಯ್ಯೋ, ಇವನು ವಿಜಿ ಡೋಂಗಿ ಅಂತಲ್ಲ.
ಇವನೇ ಕಡೆ ಕರೆಸಿದ್ದು, ಎಲ್ಲಾರ್ಗು ಕಾಸು ಕೊಡ್ತೀನಿ ಬನ್ನಿ ಅಂದಿದ್ದ. ಕಾಸು ಯಾವಾಗ ಬಂದ ತಕ್ಷಣ ಅಟ್ಟಿಗೆ ಎಸ್ಕೇಪ್ ಆಗ್ಬಿಟ್ಟ, ಕಾಸು ಕೊಡಲ್ಲ ಅಂದ್ಬಿಟ್ಟು.
ಅಲ್ಲಿ ಅಪ್ಪಜಣ ಬತ್ತಾ? ಅಪ್ಪಜಣ ಬಾಸ್ ಬಾಸ್.
ಕರಿ ಕೊಳಂಬ, ಅಣ್ಣ ಕರಿ ಕೊಳಂಬ ಬೈಲೆ ಎಸ್ಕೇಪ್ ಆಗ್ಬಿಟ್ಟಿಲ್ಲ.
ಇಲ್ಲ ವಿಜಿ, ನೀನ್ ಯಾಕೆ ಹಿಂಗ್ ಡೊಂಗ್ ಡೊಂಗಿ ತರ ಆಡ್ತಿಯಲ್ಲ?
ನನ್ನ ಮಗನೇ ಮಿಷಿನ್ಗಾರ ಸಿಗಾಕ ಸತ್ತಲ್ಲ. ಅಣ್ಣ ಅಣ್ಣ
ಅಣ್ಣ ಅಣ್ಣ ಅಣ್ಣ, ಇವನ್ ಇವನ್ ಮಿಸ್ಸಸ್ ಮಿಸ್ಸಸ್ ಅಣ್ಣ. ಹಾ ನಿಲ್ಸಬಿಟ್ಟು ಲೇ ನನ್ ಮಗನೇ, ಹೋಯ್ತಿರೋ ವರ್ಷ ಪಾಪ ಡಿಸ್ಟರ್ಬ್ ಮಾಡ್ತೀಯ ಕಳ ನೀನು.
ಇಸ ಹೋಲ ಅವನ
ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ? ಆರಾಮ ಚೆನ್ನಾಗಿದ್ದೀರಾ?
ವಿಡಿಯೋಸ್ ಎಲ್ಲ ನೋಡ್ತಿರ್ತೀನಿ.
Thank you thank you thank you thank you ಅಣ್ಣ. ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ? ಆರಾಮ? ಯಾವ ಎಲ್ಲೂ ಇದ್ದೀರಾ?
ಅವನಲ್ಲಿ ಬಿಡ ಮುದವೆ.
ಯಾರದ್ರಲ್ಲ?
ಏಯ್ ನೀವು ಗೊತ್ತಾಗಲ್ಲ ಒಂಬತ್ತಾಯ್ತಾಗ.
ಅಪ್ಪದಣ್ಣ ಕರಿಕೊಳಮ್ಮ ಅಂತ ನೀನ್ ನೋಡಿಲ್ಲ ಅಣ್ಣ.
ಕರಿ ಕೊಳಂಬ ನೀಲಿ ಅಣ್ಣ
ಅಲ್ಲ, ನಿನ್ನೆ ಕರಿಕೊಳಮ್ಮ ಅಂತಾನಲ್ಲ, ಇವನ್ ಎಷ್ಟು ಬೆಳಗಿದಾನಣ್ಣ.
ಅಣ್ಣ ನೀಲಿ ಕೊಳಂಬ ಬರ್ತದ ಬೈಲಿ ಒಂದು
ಅಣ್ಣ ನಂಬಳ ಕಣ ವಿಜಯ ಸರಿ ಇಲ್ಲ
ಬಡೈಲಿ
ಮಗ ಕರಿ ನನ್ ಮಗನೇ.
ಬಾಯ್ಲಿ ಆಯ್ತು ಕರಿ ಕೊಳಂಬ.
ಅಣ್ಣ. ನಿನ್ನ ಕರಿಕೊಳಮ್ಮ ಅಂತ ಅಣ್ಣ. ಅಲ್ಲ ಕಣಣ್ಣ, ಅಪ್ಪಜಣ ಎಲ್ಲೂ ಬಿಟ್ಟು ಇವನ್ ಕೈಲಿ ಕರಿಕೊಳಮ್ಮ ಅನ್ಸ್ಕತಿಯಲ್ಲ ಅಣ್ಣ, ನೀನ್ ಎಷ್ಟು ಬೆಳ್ಳಗಿದ್ಯಾ ಕರ್ರಿ ನನ್.
ನಿನ್ನಂಗಿದ್ದಾಗ ನಾನು ಯಾವ ತರ ಇದೆಯಾ ಅಂತ ಗೊತ್ತಾ?
ಸರಿ, ಇವ್ ಇವನ್ ಯಾರು ಹೇಳ?
ಯಾರ ಉಸ್ತಳ ನನ್ ಮಗ,
ಇವನು ವಿಜಿ ಕರ್ರಿ ನನ್ ಮಗ.
ಕರಿ ನನ್ ಮಗ, ಕಸಡ ನನ್ ಮಗ.
ಲೇ ಏಲ್ಲ ಕಚ್ಚಡ ನನ್ ಮಗ ಅನ್ಸ್ಕೊಂಡಿಲ್ಲ.
ಅಣ್ಣ ನೋಡಿ ನಿಂತಿದ್ದ ಜಾಗದಲ್ಲೇ ಕಿರಿಕ್ ಸ್ಟಾರ್ಟ್ ಆಗೋಯ್ತು ಆಮೇಲೆ ನನಗೂ ನಿನ್ಗೂ. ನನ್ ಜೊತೆ ಹ್ಮ್ ಕರಿ ನೀನೇ ತಾನೇ ಲ್ಯಾಂಗ್ವೇಜ್ ಬರ್ಸಿದ್ದು ಕರಿ ಕೊಳಂಬ ಅಂತ.
ಕರಿಕೊಳಂಬ ಏನಂತ ಗೊತ್ತಾ? ಯಾರು
ಇಡೀ ದೇಶದಲ್ಲೇ ಗೊತ್ತಿತ್ತಿಲ್ಲ ಲ್ಯಾಂಗ್ವೇಜ್ ಕರಿ ಕೊಳಂಬ ಅಂತ.
ಕರಿಕೊಳಂಬ ಅಂತ?
ಸ್ಥಾಪನೆ ಮಾಡ್ಬಿಟ್ಟು ಎಲ್ಲಾರ್ಗು ಒಬ್ಬಿಸ್ಬಿಟ್ಟು
ಕೊಳಂಬ ಅಂತಾರೆ ಏನು ಹೇಳು?
ನಿನ್ನ ಅದಕ್ಕೆ ಕೇಳ್ತಾರದು ಏನೇ ಹೇಳು ಅಂತ ಕರಿ ಕೊಳಂಬ ಅಂದ್ರ.
ಸಾರು ಸಾಂಬಾರು ಕಣ
ಸಾಂಬಾರು ಅಂತ.
ಯಾವ ಸಾಂಬಾರ?
ಕರಿಕೊಳಮ್ಮ ಅಂದ್ರೆ
ಯಾವ ಸಾಂಬಾರ?
ಕರಿ ಕರಿ ಸಾಂಬಾರ?
ಚಿಕನ್ ಸಾರು ಅಂತ. ಗೈಸ್, ಗಣಪತಿ ಹಬ್ಬ ಮುಗ್ದಿದ್ರು, ಗಣಪತಿ ಖರ್ಚುಗಳು ಇನ್ನೂ ಮುಗ್ದಿರಲ್ಲ ನೋಡಿ. ಅಧ್ಯಕ್ಷರು ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಬಿಟ್ಟಾರ.
ಯುವ ಸಂಭ್ರಮ
ಯುವ ಸಂಭ್ರಮ ಗುಟ್ರ, ಯುವ ಸಂಭ್ರಮಕ್ಕೆ ಬರ್ಬೇಕಲ್ಲ ಗುರು. Double eight four five six ಗುರು. ಗುರು ಏನ್ ಗುರು ಸಮಾಚಾರ?
ನಿನ್ ಫಿಗರ್ ಇಲ್ಲೇ ಕುಂತದಲ್ಲ, ಕರಿ ಫಿಗರು.
ಯಾರ ಫಿಗರು? ಇಲ್ಲ ವಿಜಯ್, ನೀನ್ ಕರಿ ಫಿಗರ್ ಅಂತ ನಮ್ ದೊಡಪ್ಪ.
ಕರಿ ಫಿಗರ್ ಇಲ್ಲೇ ಮಗ, ಕರಿ ಫಿಗರ್. ಡೌ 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 ಸಾಕಾದಾಗ ಗುರು.
ಗುರು ಗುರು, ನೀನ್ ಹೆಂಡತಿ ಹೆಂಗಿದಾಳ ಗುರು?
ಕರಿಬಡ್ಡಿ ಕರಿಬಡ್ಡಿ ಇವಳು ಅಪ್ಪನಿಗೆ
ಗುರು ಕರಿ ಬಂಡಿ
ಏನ್ ಬಡ್ಡಿ ಚೆನ್ನಾಗಿದೆ ಬಡ್ಡಿ.
ನಮ್ ದೊಡ್ಡಪ್ಪ ಕ್ರೇಜಿ
ಮೈಸೂರಿಗೆ ಹೋಗೋ ಬರ್ತೀನಿ, ಪಿಕ್ಚರ್ ತರ್ತೀನಿ ಬಮ್ಮಿ. Hello darling, hello fever darling, darling.
figure fever figure ಗುರು ಅದು. ಗುರು ಇವತ್ತು ನಮ್ ಜ್ಞಾನವೇ ನೋಡಿದಿ ಗುರು.
ಗೊತ್ತ ಗೊತ್ತಾ ಹೆಂಗಿತ್ತು ಗುರು?
ಅಯ್ಯೋ ಈ ಸಕ್ಕದ ಗುರು, ಬೆಂಕಿ ಆದಂಗ ಹುಲಿ ಆದಂಗ ಆಡುತ್ತೆ ಗುರು ಅದು.
ಏ ಹೊಸಳೆಲ್ಲ ಕೇಳ್ತಿರೋ ಗುರು ನೀನು.
ಏನಂತ ಗುರು?
ಸರದಣ್ಣ ಹೆಂಗಿದನು?
ಹಾ ಬಿ ಯಾವ್ದಾರ ಫಿಗರ್ಗಳಿದ್ರೆ ನಂಬರ್ ಇಸ್ಕೊಬ್ರಿ ಗುರು.
ಏನ್ ಸಖತ್ತ ಮಾಡ್ತಾನಪ್ಪ ಅಣ್ಣ.
ಫಿಗರ್ಗಳು ಮಾತಾಡ್ಸಿದ್ರ ಗುರು. ನೀನೇ ನಂಬರ್ ಕಿತ್ತಾಕ್ಬಿಟ್ಟಿರ್ತೀಯ ಅವ್ರ, ನನ್ಗೆಲ್ಲ ಇಸ್ಕೊಬತ್ತೀಯ ನೀನು.
ದೊಡ್ಡಪ್ಪ ಏನ್ ದೊಡ್ಡಪ್ಪ ಇಷ್ಟೊಂದು ಖುಷಿ ನಿಂಗೆ? ಇವಾಗ ಇವಾಗ ಹೊಸ ಕರಿಬೇಕಾ ಗುರು?
ಗುರು.
Double eight four five six ಗುರು.
ಡ್ರಮ್ ಎಷ್ಟದು?
ಏನ್ ಗುರು?
ಡ್ರಮ್ಮು
ಅಯ್ಯೋ, ಡ್ರಮ್ಗೆ ಐದುವರೆ ಸಾವಿರ ತಗೊಂಡ್ರು ಗುರು.
ನಾವು ತಂದ ಬರೀ ನಾಲ್ಕು ಸಾವಿರ.
ಹಾ, ನೀವು ತಂದಾಗ ಸಿಕ್ಕಮ್, ಇವಾಗ ಜಾಸ್ತಿ ಆಗ್ಬಿಟ್ಟದ ಇವಲ್ಲ.
ಸೊ ಬಟ್
ಹ್ಮ್ ಏನ್ ಗುರು?
ಸೀಟ್ಗಳು ಎಷ್ಟು?
ಸೀಟ್ಗೆ ಎಂಬತ್ ಸಾವಿರ ಗುರು. ಎಪ್ ಎಪ್ಪತ್ತೊಂಬತ್ತು ಮುಕ್ಕಾಲು ಸಾವಿರ ಆಯ್ತು ಅನ್ಕೊಳ್ಳಿ.
ಅಯ್ಯೋ, ಎಷ್ಟು ಒಂದು ಸೀಟು? ಎಷ್ಟು ಒಂದು ಸೀಟು?
ಅದೆಷ್ಟೋ ಕಾಣಿ, ಎಂ ಒಟ್ನಲ್ಲಿ ಹತ್ತತ್ರ ಎಪ್ಪತ್ತೊಂಬತ್ತುವರೆ ಸಾವಿರ ಮೇಲಾಯ್ತು.
ಎಲ್ಲೇ ತಂದು
ಹ್ಮ್ ಮೈಸೂರಲ್ಲಿ.
ಎಷ್ಟು ಕೊಡೋಣ ಗುರು?
ಹ್ಮ್ ಗುರು ಬಾಯ್ ಬಾಯ್ ಅಸ. ಮುದುಕಿ ಯಾವ್ದ್ರಲ್ಲಿ ತೆಗಿತಿದ್ಯಾ?
ಯಾವ ಥರ ತೆಗಿತೀನಿ ಹೋಗಲೇ.
ಅಯ್ಯೋ ಕತೆ ಏನ್ ಮುದುಕಿ ನೀನು, ಅಲ್ಲ ಹೆಂಗ್ ತೆಗಿತಾಳ ನೋಡ್ ಗುಗ್ಗಿಯ.
ಹ್ಞೂ,
ಅದಕ್ಕೆ ಹಾಗೆ ಪುಕ್ತಲ್ಲಿ. ಗೈಸ್, ಇವನ ಹೆಸರು ತನುಷ್ ಅಲ್ಲ ಅಕ್ಕ? ಅಕ್ಕ ಇವನ ಹೆಸ್ರೇನ? ಅಮ್ಮ ಇವನ ಹೆಸ್ರೇನಮ್ಮ?
ಅದೇನು ನನಗೆ ಗೊತ್ತಿಲ್ಲ.
ಅಯ್ಯ ತಕ್ಷಕ್ ಗೌಡ, ತಕ್ಷಕ್. ಅಮ್ಮ ಇದು ಪಾಪಗಳಿಗೆ ಕನ್ನಡಿ ತೋರಿಸ್ಬಾರ್ದು ಅಂತಾರಲ್ಲ, ಯಾಕೆ?
ಹ್ಞೂ, ಅದೇನು ತೋರ್ಬೇಡ್ದು ಒಟ್ಟ ಕಳ್ತ.
ಏನಕ್ಕೆ? ಹೊಟ್ಟೆ ಕಳ್ತಾ ಬಂದ? ನೀನು ಪಾಪು ಇದ್ದಂಗೆ ನೀನ್ ಯಾಕೆ ಮಕ ನೋಡ್ಕತಿಯ ಕನ್ನಡಿ ಮುಂದೆ ನಿಂತ್ಕೊಂಡು ನಿಂತ್ಕೊಂಡು? ಹೊಟ್ಟೆ ಕಳ್ತಾ ಬತ್ತೆ ನಿಂಗವ. ನೋಡ್ಬಾರ್ದು ಒಂದ್ಬಳ್ಳ ಶಿಷ್ಯ, ಏನೋ ನಿನ್ನ ವಿಷ್ಯ ಶಿಷ್ಯ. ಎಷ್ಟೆಷ್ಟು ಅಡಿ ತಂದು ಕೊಡೋದ ಕಣಪ್ಪ.
ನಾನು ಹೇಳೋದು ನಿನ್ಗೆ ಅರ್ಥ ಆಯ್ತಾ ಇಲ್ಲ ಬಿಡು.
ಅಲ್ಲ ಯಾಕಪ್ಪ ಗರಮಾಗಿ ಬಂದಿದ್ಯಾ ಬರ್ತಾನೆ?
ನಾನು ಏನೂ ಗರಂ ಹಂಗೆ ಬಂದಿಲ್ವಲ್ಲ, ಅದಕ್ಕೆ ಮದುವೆ ಹೆಂಗೆ ಆಡ್ತಾರೆ? ಏಯ್,
ಇಲ್ಲ ನಾನೇನಪ್ಪ ಆಡ್ದಿ ಅಲ್ಲ ಕಣಪ್ಪ, ಏನಾಯ್ತು? ವೈ ಟೆನ್ಷನ್ ಅಲ್ಲಿ ಇದ್ದಂಗಿದೆ. ನಾನು ಹೇಳೋದು ಕೇಳಿಸ್ಕೋಬ, ಟೆನ್ಷನ್ ಇದ್ದಂಗೆ ಇದೆಯಲ್ಲ ಬಂದ ತಕ್ಷಣ.
ನೀನು ಈ ಡೈಲಾಗ್ ಎಲ್ಲ ಮಾಡ್ಬ ಮಾತಾಡಬೇಡ ನಂಗೆ ಅದೇ. ಹ್ಞೂ
ಅಯ್ಯೋ ತೂ, ನಿದ್ ನಮ್ಮ ಪ್ರಾಣಿಗೂ ತಪ್ಪಾಯ್ತು ಕಣಪ್ಪ, ಸಾರಿ ಕಣಪ್ಪ, ಬೇಕು ಬೇಕು ಅಂತ ಮಾಡಿಲ್ಲ, ಮಿಸ್ ಆಗಾಗ್ಬಿಡ್ತು. ನೀನು ನಿಂತ್ಕೋಬೇಕಾದ್ರೆ ಸ್ಟೈಲಾಗಿ ನಿಂತ್ಕೊಬೇಡ ಕಣಪ್ಪ. ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಹಿಂಗ್ ನಿಂತ್ಕಪ್ಪ, ಅವಾಗ ಕಾಲ್ ಟಚ್ ಆಗಲ್ಲ. ನೀನ್ ಹಿಂಗ್ ಹಾಕ್ದಾಗ ಒಂಚೂರು ಹಿಂಗೆ ಇಲ್ಲಿ ನೋಡಿ ಕಾಲ್ ಟಚ್ ಆಗಿದ್ರು ಆಗ್ಬಿಡ್ಬೋದು ಅಷ್ಟೇ, ಅದೇನಿಲ್ಲ, ತಪ್ಪಾಯ್ತು ಅಪ್ಪ.
ದುರಂಕಾರ ದುಷ್ಟ ಮುದಗಳ.
ಯಾಕಪ್ಪ? ಸರಿ ಕಣಪ್ಪ, ಏನಾಯ್ತು ಹೇಳಪ್ಪ.
ಏನೂ ಇಲ್ಲ ಕಂಬಿಡು ಇಲ್ಲಿ.
ಈಗ ಸರಿ ಹೇಳಪ್ಪ, ಇದು ಅದ್ಯಾಕಪ್ಪ ಹೊಡಿತೀಯ ಅಪ್ಪ? ಹೇಳ ಬಪ್ಪ ಅಪ್ಪ, ಏನಾಯ್ತಪ್ಪ? ಯಾಕಪ್ಪ ಇಷ್ಟೊಂದು ಬೇಜಾರಾಗಿದ್ಯಾ? ಏನಾಯ್ತಪ್ಪ? ಸೀಟೆಲ್ಲ ಇಲ್ಲಿ ನೋಡಪ್ಪ, ತಂದೆಲ್ಲ ತಂದ್ ಮಡ್ಗೈತಿ, ಇಪ್ಪತ್ತೆರಡು ಅಡಿ ಸೀಟು ಅಪ್ಪ.
ಇವೆಷ್ಟು ಅಡಿ ಇಲ್ಲ ಇವು ಈ ಇವು ಇವೇ ಇವು ಎಷ್ಟು ಅಡಿಯ ಅಂತ ನಾನು ಕೇಳಿದ್ದು.
ಅಪ್ಪ ವಜ್ರ ಮುನಿಯಪ್ಪ, ಯಾಕಪ್ಪ ಏನಾಯ್ತಪ್ಪ? ಒಂದು ಹದಿನಾರು ಅಡಿ, ಇಪ್ಪತ್ತೆರಡು ಅಡಿ, ಏಳು ಅಡಿ ಅವು ಹಿಂಗೆಲ್ಲ ತಂದವೆ.
ಹದಿನಾರು ಅಡಿ ಇಲ್ಲಿಯಾ?
ಅದ್ ಹೆಂಗ್ ಹಾಕ್ತಾರ ಕಾಣೆ ಆ ಅಣ್ಣ ಹಾಕದ್, ನನ್ಗೆ ಹೆಂಗ್ ಗೊತ್ತು. ಸರಿಯಪ್ಪ, ಆರಾಮ, ಹುಷಾರಾ?
ಏನು ಏನು ಹುಷಾರ? ಚೆನ್ನಾಗಿ ಅವನಿಲ್ಲ, ನನಗೇನು ಹುಷಾರಾಗಿದ್ದು
ಯಾ ಮತ್ ಯಾಕಪ್ಪ ಒಂಥರ ಕೋಪದಲ್ಲಿ ಇದ್ದಂಗೆ ಇದೆಯಲ್ಲ, ಅದಕ್ಕೆ ಕೇಳಿದೆ ಕಣಪ್ಪ ಏನಾಯ್ತು ಅಂತ.
ಏನೂ ಇಲ್ಲ ಕಂಬಿಡಪ್ಪ, ಏನೂ ಇಲ್ಲ.
ಹುಷಾರಪ್ಪ? ಸರಿ, ಒಂದ್ ಸ್ಮೈಲ್ ಮಾಡಪ್ಪ, ಹಂಗೆ ಸ್ಮೈಲ್ ಮಾಡಪ್ಪ, ಸ್ಮೈಲ್ ಮಾಡಪ್ಪ.
ಎಲ್ಲ ದೇವರು.
ಗೈಸ್ ಇಷ್ಟ ನಮ್ಮಪ್ಪ ಒಂದ್ ಸ್ಮೈಲ. ಗೈಸ್ ಇವಾಗ ಅಟ್ಟಿಗೆ ಬಂದು ನಮ್ಮವ್ವ ಏನೋ ಮೇವು ಮಾಡ್ತಾ ಇದೆ. ಏನಮ್ಮ ಮಾಡಿದ್ಯಾ ಇವತ್ತು? ಸಾರೇನಮ್ಮ ಶಶಿಕಲಾ? ಉಪ್ಸಾರು, ಆಮೇಲೆ ಟೊಮೆಟೊ ಗೊಜ್ಜ. ಟೊಮೆಟೊ ಗೊಜ್ಜು ಯಾವಾಗ ಮಾಡಿದ್ದು? ನಿನ್ ಬೆಳಗ್ಗೆ ಮಾಡಿದ್ದು, ಇನ್ನೂ ಹಂಗೆ ಇಟ್ಟಿದ್ಯಾ? ಮತ್ತೆ ಗೈಸ್ ಇವತ್ತು ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ವ್ಲಾಗ್ ಮಾಡೋಕೆ ಅಷ್ಟೊಂದು ಮನಸ್ಸಿಲ್ಲ, ನಮ್ಮ ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ. ನಾಳೆ ಬೆಳಗ್ಗೆ ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ನಾನು ಬೇಜಾರಾಗಿರೋದ್ರಿಂದ ನಿಮ್ಗಂತೂ ಬೇಜಾರು ಮಾಡಲ್ಲ, ನಿಮ್ಗಂತೂ ಅದರಿಂದ ನಿಮ್ಮ ಮನ್ಸಿಗೆ ನೋವು ಮಾಡೋಕೆ ನನಗೂ ಇಷ್ಟ ಇಲ್ಲ. ಅಷ್ಟೇ ಗೈಸ್, ಇವತ್ತೊಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗಿರಲಿ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್. ನಾಳೆ ಏಳು ಗಂಟೆ ಕರೆಕ್ಟಾಗಿ ನೈಟ್ ಏಳು ಗಂಟೆ ಹಂಗೆ ಬರ್ತೀನಿ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್.
영원하지 않다는 말은 믿지 않을래.